So guys, welcome back with another videos. ಅನ್ನೋ ಡೈಟ್ ವಿಷಯಕ್ಕೆ ಬರ್ತೀನಿ. ಆ್ಯಕ್ಚುಲಿ ಇವತ್ತಿನ ಟಾಪಿಕ್ ಏನಿದೆ, ಈ ಟಾಪಿಕ್ನ ಒಂದು ಪರ್ಸ್ಪೆಕ್ಟಿವ್ ಇಟ್ಕೊಂಡು ಮಾತಾಡೋಕ್ಕಿಂತ ಹೆಚ್ಚಾಗಿ ರೋಸ್ಟ್ ಮಾಡಿದ್ರೆ ಒಂದು ಒಳ್ಳೆ ಕಂಟೆಂಟ್. ನಾನು ಕಮೆಂಟ್ ಸೆಕ್ಷನ್ ಕೂಡ ನೋಡ್ತಾ ಇದ್ದೀನಿ, ಬ್ರೋ ಇವ್ರ ಪರ್ಸನಾಲಿಟಿ ಸೂಪರ್ ಹಾಗೆ ಹೀಗೆ ಅಂತೆಲ್ಲ ಬರ್ತಾ ಇರುತ್ತೆ. ಆ್ಯಂಡ್ ಜೊತೆಗೆ ಬಿಗ್ ಬಾಸ್ನ ಒಂದು ಪರ್ಸನಾಲಿಟಿ ಶೋ ಅಂತ ಕೂಡ ಹೇಳ್ತಾರೆ, ಅದ್ರ ಮೇಲೆ ತುಂಬ ವಿಷಯಗಳು ಡಿಪೆಂಡ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನೆನ್ನೆ ಎಪಿಸೋಡ್ ನೋಡಿದಾಗ ನಂಗೆ ಒಂದು ವಿಷಯ ಕ್ಲಿಯರ್ ಆಗಿದೆ ಏನಪ್ಪ ಅಂದರೆ, ನಿಜವಾಗ್ಲೂ ಇದನ್ನ ಪರ್ಸನಾಲಿಟಿ ಅಂತಾರೆ ಗುರು, ಯಾವ ಥರ ಎಲ್ಲ ಚೇಂಜ್ ಆಗ್ತಿದ್ದಾರೆ, ಏನೇನು ಕತೆಗಳು ಹೊಡಿತಿದ್ದಾರೆ, ಎಷ್ಟು ನಾಟಕ ಮಾಡ್ತಿದ್ದಾರೆ. ಯಪ್ಪ, ರೋಸ್ಟ್ ಮಾಡೋಕ್ಕೆ ನಿಂತ್ಕೊಬಿಟ್ರೆ ಸಖತ್ತಾಗಿರೋ ಕಂಟೆಂಟ್ ಅನ್ಸುತ್ತೆ ಬಿಗ್ ಬಾಸ್ದು. ಬಟ್ ಸದ್ಯಕ್ಕೆ ಆ ಕೆಲಸ ಮಾಡೋದು ಬೇಡ, ಇರೋವಂಥ ವಿಷಯನ ಒಂದು ಗೇಮ್ ಮಾತ್ರ ತಗೊಂಡು ಮಾತಾಡೋಣ. ಆ ಗೇಮ್ಗೆ ಏನೇನು ಬೇಕೋ ಅದನ್ನು ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತದೆ. ಮಾಡಲಿ, ಒಳ್ಳೇದಾಗಲಿ. ಆ್ಯಂಡ್ ಇಲ್ಲಿ ನೀವು ಒಂದು ವಿಷಯ ಅಬ್ಸರ್ವ್ ಮಾಡಬೇಕಾದ್ರೆ ಏನಪ್ಪ ಅಂದರೆ, ಬಿಗ್ ಬಾಸ್ ಅವರು ಎಲ್ಲ ಒಂದು ಕಡೆ ಎಡವಟ್ಟು ಮಾಡಿದಾರೆ ಅಂತ ಅನಿಸ್ತು ನನಗೆ. ಫೇರ್ ಅಂತ ಕೂಡ ಅನ್ಸ್ಕೊಳ್ಳಿಲ್ಲ, ಈ ಗೇಮೇ ಫೇರ್ ಅಂತ ಅನಿಸ್ತಿಲ್ಲ. ಯಾಕೆ ಅಂದರೆ ಈಗ ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ನಿಮ್ಗೆ ಗೊತ್ತು, ಒಂದು ಕಾನ್ಸೆಪ್ಟ್ ತೊಗೊಬಂದರು BB resort ಅಂತ. ಇದಾದಮೇಲೆ ಒಂದಿಷ್ಟು ರೂಲ್ಸು, ಅದೇ ಇಷ್ಟ ಇಲ್ಲ ಮೊದಲೇ. ಇದಾದಮೇಲೆ ಸ್ಟಾರ್ ಅನ್ನುವಂಥದ್ದು, ಈ ಸ್ಟಾರ್ನ ಕೊಡಬೇಕಾದ್ರೆ ನಿಜವಾಗ ನಿಮ್ಗೆ ಅನ್ಸುತ್ತಾ ಜೆನ್ಯೂನಾಗಿ ಕೊಟ್ಟರು ಅಂತ? ನನಗಂತೂ ಅನಿಸಿಲ್ಲ ಗುರು. ಆ್ಯಂಡ್ ಮಾಡಿದ್ದಂಥದ್ದು ಸಖತ್ತಾಗಿ ಮಾಡಿದ್ರು ಕೂಡ ಎಷ್ಟೋ ಜನಕ್ಕೆ ಸ್ಟಾರ್ಗಳು ಸಿಗಲಿಲ್ಲ. ಆ್ಯಂಡ್ ಇಲ್ಲಿ ಆ ಸ್ಟಾರ್ಗಳ ಲೆಕ್ಕ ಇಟ್ಕೊಂಡು ಯಾವ ಟೀಮ್ ಜಾಸ್ತಿ ಗೆಲ್ಲುತ್ತೆ ಆ ಟೀಮ್ಗೆ ಸೊ ಕ್ಯಾಪ್ಟನ್ಸಿ ಟಾಸ್ಕ್ ಅಂತೆ. ಏನು ಹೇಳೋಣ ಗುರು, ಇದ್ರ ಬದಲು ಅಲ್ಲಿ ಇಂಡಿವಿಜುವಲ್ ಆಗಿ ಯಾರಿಗೆ ಜಾಸ್ತಿ ಸ್ಟಾರ್ಗಳು ಬಂದಿದೆ ಎರಡು ಟೀಮಲ್ಲಿ ಅವ್ರುಗಳನ್ನ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಡಿಸಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ಫೇರ್ ಅನ್ಸ್ಕೊತಿತ್ತಾ? ಸೊ ಇಲ್ಲೇ ಈ ಗೇಮ್ ಫೇರ್ ಅಲ್ಲ ಅನ್ನೋದು ಗೊತ್ತಾಗ್ತದೆ. ನನಗಂತೂ ಪರ್ಸನಲ್ ಈಗ ಅನಿಸ್ತು, ನಿಮ್ಗೆ ಹೆಂಗೆ ಅನಿಸುತ್ತೆ ಗೈಸ್? ಇದಾದ ಮೇಲೆ ತುಂಬ ಕಾಂಟ್ರವರ್ಸಿ ಥರನೇ ಹೋಗ್ತಾರಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ. ಆ್ಯಂಡ್ ಇಲ್ಲಿ ಇದ್ರ ಬಗ್ಗೆ ಕ್ಲಾರಿಟಿ ಕೊಡ್ತಾ ಹೋಗೋಣ, ತುಂಬ ಲೆಂತ್ ಆಗುತ್ತೆ ವಿಡಿಯೋ, ಸ್ವಲ್ಪ ಅರ್ಥ ಏನೋ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ, ಓಕೆನಾ? ಆ್ಯಂಡ್ ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಇಲ್ಲಿ ಎಲ್ಲರೂ ಕೂಡ ಈಗ ಸೈಡ್ ಇದ್ದಾರೆ. ಅಲ್ಲಿ ಒಂದು ಬಾಲ್ ಬೀಳುತ್ತೆ, ಮೂರನೇ ನಂಬರಿಂದ ಬಾಲು ಬೀಳುತ್ತೆ, 9ನೇ ನಂಬರ್ ಹತ್ರ ಎಲ್ಲ ನಿಂತಿರ್ತಾರೆ. ಇದಾದ ಮೇಲೆ ಬಾಲ್ ಇನ್ನೂ ಈ ಕಡೆ ಈ ಸ್ಕ್ರೀನ್ ನೋಡ್ಬೋದು, ಇಲ್ಲಿ ತ್ರಿವಿಕ್ರಮ್ ಮತ್ತು ಧನು ಅಣ್ಣ ಇಬ್ಬರು ಆಗ್ತಿರ್ಬೇಕಾರೆ ಅಲ್ಲಿ ಆ ಕಡೆ ಮೋಕ್ಷಿತಾ, ರಜತ್ ಮತ್ತು ಭವ್ಯ ಮೂರು ಜನ ಕೂಡ ಆ ಕಡೆ ಇದ್ದಾರೆ. ಆ್ಯಂಡ್ ಬಾಲ್ ಇನ್ನೂ ಆ ಕಡೆ ಬಿದ್ದಿದೆ. ಇದನ್ನೇ ಯಾರು ಕೂಡ ಗಮನಿಸಿಲ್ಲ, ಇದು ನಮ್ಗೆ ಅನಿಸ್ತಿರುವಂಥದ್ದು ಇಲ್ಲಿ ನೋಡಿದಾಗ, ಓಕೆನಾ? ಇದ್ರ ಜೊತೆಗೆ ಆ ಕಡೆ ರಜತ್ ಎತ್ಕೊಬರಕ್ಕೆ ಓಡೋಗ್ತಿದ್ದಾರೆ, ಮೋಕ್ಷಿತ ಅಲ್ಲೇ ಇದ್ದಾರೆ. ಈ ಕಡೆ ಭವ್ಯಗೌಡರು ಈ ಬಾಲ್ನ ನೋಡಿ ಹೋಗ್ತಾ ಇರುವಂಥದ್ದು ಕ್ಲಿಯರಾಗಿ ಗೊತ್ತಾಗುತ್ತೆ, ಓಕೆನಾ? ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ಈ ಸ್ಕ್ರೀನಲ್ಲಿ, ಮೋಕ್ಷಿತ ಈ ಕಡೆ ಇದ್ದಾರೆ, ರಜತ್ ಅಲ್ಲಿ ಹಿಂದೆ ಹೋಗಿದ್ದಂಥ ಬಾಲ್ ಮಂಜಣ್ಣ ಎಸ್ತಿರೋ ಬಾಲ್ ಅದು ಈ ಕಡೆ ಬಂದಿರುತ್ತಲ್ಲ ಅದನ್ನು, ಸೊ ಅದು ಎಸ್ತಿರ್ತಾರೆ ಎತ್ಕೊರಕ್ಕೆ ಹೋಗ್ತಾರೆ. ಇಲ್ಲಿ ಭವ್ಯಗೌಡ ಅಲ್ಲಿರುವಂಥ ಬಾಲ್ನ ಎತ್ಕೊಂಡಿದ್ದಾರೆ. ಇದು ಮೂರನೇ ನಂಬರ್ ಇಂದ ಬಿದ್ದಿರುವಂಥ ಬಾಲ್, ಇದು ನಮಗೆ ಕ್ಲಿಯರಾಗಿ ಗೊತ್ತಾಗ್ತದೆ, ಓಕೆನಾ? ಆದರೆ ಇಲ್ಲಿ ಯಾರು ತಪ್ಪು ಯಾರು ಸರಿ ಅಂತ ಮಾತಾಡೋದು ತುಂಬ ವಿಷಯ ಇದೆ, ಅದನ್ನು ವಿಡಿಯೋ ಪ್ಲೇ ಮಾಡ್ತಾನೆ ಮಾತಾಡೋಣ. ಇಲ್ಲಿ ರಜತ್ ಅವರು ಅದಿಲ್ಲ ಬಾ ಅಂತ ಹೇಳ್ತಾರೆ, ಅಂದರೆ ಆಲ್ರೆಡಿ ಗೊತ್ತಾಗಿದೆ ಅವ್ರಿಗೆ ಅದು 9ನೇ ನಂಬರಿಂದ ಬಿದ್ದಿರೋದಲ್ಲ, ಬೇರೆ ನಂಬರಿಂದ. ಅದಕ್ಕೋಸ್ಕರನೇ ಮಂಜಣ್ಣ ಎಸ್ದಾಗ ಅವರು ಆ ಬಾಲಿತ ಅಲ್ಲಿಗೆ ಹೋಗ್ತಾರೆ, ಇಲ್ಲಿಗೆ ಹೋಗಲ್ಲ, ಓಕೆನಾ? ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಇವ್ರಿಗೆ ಆಲ್ರೆಡಿ ಗೊತ್ತಾಗಿದೆ ಅಂತ. ಜೊತೆಗೆ ಇಲ್ಲಿ ರಜತ್ ಹಂಗೆ ಹೇಳಿದಾಗ ಸುಮ್ಮನೆ ಇರಿ ಅನ್ನೋ ರೀತಿ ಕೇಳಿಸುತ್ತೆ ನಮಗೆ, ಅದನ್ನೇ ಹೇಳಿದರೆ ಇಲ್ವೋ ಗೊತ್ತಿಲ್ಲ. ಬಟ್ ಅದಾದ ಮೇಲೆ ರಜತ್ ಅವ್ರ ಕಡೆಯಿಂದ ಬರುವಂಥ ವರ್ಡ್ ಏನಿದೆ ಅದು ಹೌದು ಅನ್ನೋ ರೀತಿ ಇದೆ. ಹೌದಾ ಅಂತ ಹೆಂಗೆ ಅಂತ ನಂಗೆ ಅರ್ಥ ಆಗ್ತಿಲ್ಲ. ಇವಾಗ ಸುಮ್ಮನೆ ರೀ ಅಂದಾಗ ಹೌದು ಅಂತ ಹೆಂಗೆ ರಿಯಾಕ್ಷನ್ ಕೊಡ್ತಾರೆ, ಅದು ಯಾವ ಥರ ಕನೆಕ್ಟ್ ಆಗುತ್ತೆ ಅಂತ ನಂಚೂರು ಅರ್ಥ ಆಗ್ತಿಲ್ಲ. ಇಲ್ಲಿ ದೊಡ್ಡ ಪ್ರಾಬ್ಲಮ್ ಏನಪ್ಪ ಅಂದರೆ ಇಲ್ಲಿ ಮೈಕ್ ಇಲ್ಲ. ಆ ಮೈಕ್ ಇದ್ದಿದ್ರೆ ಎಲ್ಲೋ ಕೂಡ ಕ್ಲಾರಿಟಿ ಸಿಗ್ತಾ ಇತ್ತು. ಇವಾಗ ಅನ್ಕೋಬೋದು, ಹಿಂಗೂ ಅನ್ಕೋಬೋದು, ಹಂಗೂ ಅನ್ಕೋಬೋದು, ನಾವು ಹೆಂಗೆ ಅನ್ಕೋತೀವಿ ಅದೇ ಸತ್ಯ ಆಗಿರಬೇಕು ಅಂತಲೂ ಏನಿಲ್ಲ. ಇವಾಗ ಏನಾಗುತ್ತೆ ಗೊತ್ತಾ, ಈಗ ಅವ್ರು ಇಷ್ಟಪಡ್ದೇ ಇರೋರು ಇದು ತಪ್ಪು ಅಂತಾರೆ, ಇಷ್ಟಪಡೋರು ಇದು ಸರಿ ಅಂತ ಹೇಳ್ತಾರೆ, ಅದ್ರ ತಕ್ಕಂತೆ ಕತೆ ಹೋಗುತ್ತೆ. ನೀವು ಹೇಗೆ ತಗೋತೀರೋ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಇದನ್ನು ಬಿಟ್ಟು ತುಂಬ ವಿಷಯಗಳಿದೆ, ಅದನ್ನು ಮಾತಾಡೋಣ. ಇಲ್ಲಿ ಇಷ್ಟು ವಿಷಯಗಳಾಯಿತು, ಓಕೆನಾ?
ಏನಾಯ್ತು?
ಸೊ ಇದಾದ ಮೇಲೆ ಮಂಜಣ್ಣನ ಡೌಟ್ ಬಂತು, ಅದಕ್ಕೋಸ್ಕರ ಕ್ವಶನ್ ಮಾಡ್ತಿದ್ದಾರೆ.
ಬಾಲ್ ಎಲ್ಲಿಂದ ಬಂತು?
ಚೈತ್ರಕ್ಕ ಕೇಳ್ತಿರುವಂಥ ಪ್ರಶ್ನೆ, ಬಾಲ್ ಎಲ್ಲಿಂದ ಬಂತು ಅಂತ.
ಬಾಲ್ ಎಲ್ಲಿಂದ ಬಂತು?
ಅಲ್ಲ ಗುರು, ಉಸ್ತುವಾರಿ ಮಾಡ್ಬೇಕಾದ್ರೆ ನೀವು ನೋಡ್ಕೋಬೇಕಾದ್ರೆ ನೀವು ಹೋಗ್ಬಿಟ್ಟು ಅವ್ರನ್ನ ಕೇಳಿದ್ರೆ ಅವ್ರು ನಿಜ ಸತ್ಯ ಹೇಳ್ತಾರಾ? ಅದು ಅವ್ರು ತಪ್ಪಿದ್ರು ಕೂಡ ಸತ್ಯ ಹೇಳ್ತಾರಂತ ನೀವು ನಂಬ್ತೀರಾ ಏನೋಪ್ಪ?
ಯಾರು ಎಸ್ದಿದ್ದು?
ಆ್ಯಂಡ್ ಇಲ್ಲಿ ಭವ್ಯಗೌಡರು ಹೇಳುವಂಥದ್ದು ಎಸ್ತಿದ್ರು ಅಂತ. ಇವಾಗ ಎಸ್ತಿದ್ದು ಆ ಕಡೆ ಹೋಯ್ತು ಅಂತ ಗೊತ್ತಾಗಿದೆ ಅನ್ಸುತ್ತೆ ಭವ್ಯಗೌಡ ಅವ್ರಿಗೆ, ಅದಕ್ಕೋಸ್ಕರ ಅದನ್ನು ಚೇಂಜ್ ಮಾಡ್ತಾರೆ, ಕೇಳಿಸ್ಕೊಳ್ಳಿ.
ಕೆಳಗೆ ಆಲ್ರೆಡಿ ಬಿದ್ದಿತ್ತು.
ಅಲ್ಲ,
ಸೊ ಆಲ್ರೆಡಿ ಬಿದ್ದಿತ್ತು, ಇದು ಸತ್ಯ. ಇವಾಗ ಏನು ಹೇಳ್ತಿದ್ದಾರೆ, ಕರಡೆ ಬಿದ್ದಿತ್ತು, ಆಲ್ರೆಡಿ ಬಿದ್ದಿತ್ತು.
ಒಂದೇ ಬಾಲ್ ಇದ್ದಿದ್ದು ಅದು.
ಇಲ್ಲೇ ಇತ್ತು ಬಾಲ್. ಯಾರು
ಆ ಬಾಲ್ ಹೆಂಗ್
ಸೊ ಅಲ್ಲೇ ಇದ್ದಿದ್ದಂತೂ ಸತ್ಯನೇ. ಆ್ಯಂಡ್ ಇಲ್ಲಿ ಮಂಜಣ್ಣ ಯಾಕೆ ಇಷ್ಟೊಂದು ಕ್ವಶನ್ ಮಾಡ್ತಿದ್ದಾರೆ ಅಂದರೆ, ಮಂಜಣ್ಣ ಹತ್ರ ಈ ಕಡೆ ಬಾಲ್ ಬಂದಿರುತ್ತೆ, ಆ ಬಾಲ್ನ ಎಸ್ತಿರ್ತಾರೆ. ಆ ಬಾಲ್ಗೋಸ್ಕರ ಹೋಗುವಂಥದ್ದು ಯಾರಪ್ಪ ಅಂದರೆ ರಜತ್ ಅವರು. ಈ ಕಡೆ ಒಂದು ಬಾಲ್ ಇರುತ್ತೆ, ಆ ಬಾಲ್ ಇವ್ರ ಕೈಲಿರುತ್ತೆ. ಸೊ ಇವ್ರ ಕೈಗೆ ಆ ಬಾಲ್ ಹೆಂಗೆ ಬಂತು ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಎಸ್ತಿದ್ದು ಒಂದೇ ಬಾಲು, ಇಬ್ಬರು ಕೈಲಿ ಒಂದೊಂದು ಬಾಲ್ ಇದೆಯಲ್ಲ ಹೆಂಗೆ ಅನ್ನೋ ಒಂದು ಪ್ರಶ್ನೆ ಇಟ್ಕೊಂಡೆ ಮಂಜಣ್ಣ ಇಷ್ಟೊಂದು ಕ್ವಶನ್ ಮಾಡ್ತಿರೋಂಥದ್ದು. ಇದನ್ನೇ ನಂಬಿಕೆಗೆ ಇಟ್ಕೊಂಡು ಮಂಜಣ್ಣ ಒಂದು ಸ್ವಲ್ಪ ಇದನ್ನು ಬಾಲ್ನ ಈಸ್ಕೊಬಿಟ್ಟಿದ್ರೆ ಪ್ರಾಬ್ಲಮೇ ಸಾಲ್ವ್ ಆಗ್ತಿತ್ತು.
ಬಂತು? ಬೇರೆದ್ರಲ್ಲಿ ಬಿದ್ದಿತ್ತು, ಬೇರೆದ್ರಲ್ಲಿ ಬಿದ್ದಿತ್ತು.
ಅದಲ್ಲ, ಬೇರೆದ್ರದ್ದಲ್ಲ.
ನೋಡಿ ಇಲ್ಲಿ ಬೇರೆದ್ರದ್ದಲ್ಲ ಅಂದ್ಬಿಟ್ಟು ನಮ್ಮ ಚೈತ್ರಕ್ಕ ಹೇಳ್ತಾರೆ. ನಾನು ಇದನ್ನೇ ಹೇಳುವಂಥದ್ದು, ಚೈತ್ರಕ್ಕ ಅವರು ಉಸ್ತುವಾರಿಲಿ ತುಂಬ ತಪ್ಪುಗಳು ಮಾಡ್ತಾರೆ. ಜೊತೆಗೆ ಉಸ್ತುವಾರಿಗಳು ಈ ಇದರಲ್ಲಿ ಕ್ಲಿಯರಾಗಿ ಅವ್ರ ಕೆಲಸ ಅವ್ರು ಮಾಡಬೇಕಾಗಿತ್ತು, ನೋಡ್ಕೋಬೇಕಾಗಿತ್ತು. ಒಬ್ರು ಈ ಕಡೆ ನೋಡ್ಕೊಂಡ್ರೆ ಒಬ್ರು ಆ ಕಡೆ ನೋಡ್ಕೊಂಡಿದ್ರೆ ಪ್ರಾಬ್ಲಮೇ ಸಾಲ್ವ್ ಆಗ್ತಿತ್ತು, ಇಷ್ಟೆಲ್ಲ ಸೀನೇ ಕ್ರಿಯೇಟ್ ಆಗ್ತಿರಲಿಲ್ಲ. ಆ್ಯಂಡ್ ಇಲ್ಲಿ ಮೇನ್ ಪಾತ್ರ ಉಸ್ತುವಾರಿ ಇದೆ ಅನ್ನೋದು ಸತ್ಯ.
ನಾವ್ಯಾರು ಟಚ್ ಮಾಡಿಲ್ಲ.
ಚೀಟ್ ಮಾಡ್ಬೇಡಿ.
ಆ್ಯಂಡ್ ಇಲ್ಲಿ ಹೌದು, ಇವ್ರು ಯಾರು ಕಿತ್ಕೊಂಡು ಇಲ್ಲ, ತಗೊಂಡು ಇಲ್ಲ, ಅಲ್ಲಿತ್ತು ಅದನ್ನು ನಿಂತ್ಕೊಂಡಿದ್ದಾರೆ. ಇವಾಗ ಭವ್ಯ ಅವ್ರ ಪರ್ಸ್ಪೆಕ್ಟಿವ್ ಅಂತ ಬಂದಾಗ ಅಲ್ಲಿ ಯಾವುದೋ ಒಂದು ಬಾಲ್ ಇತ್ತು, ಇದರಿಂದ ಕೂಡ ಈಗ ನೀವು ನೋಡಿರ್ಬೋದು ತ್ರಿವಿಕ್ರಮ್ ಅವ್ರು ಬಾಲ್ ಕೇಳಬೇಕಾದ್ರೆ ಬಾಲ್ಗಳು ಬೀಳುತ್ತೆ, ಆ ಬಾಲ್ ಕೂಡ ಅಲ್ಲಿ ಹೋಗಿರ್ಬೋದು. ಈ ಥರ ಕೂಡ ಥಿಂಕ್ ಮಾಡ್ಬೋದು. ನೀವು ಹೆಂಗೆ ಥಿಂಕ್ ಮಾಡ್ತೀರೋ ಮೇಲೆ ಕತೆ ಹೋಗುತ್ತೆ.
ತೋಳಿ ತೋಳಿ, ಆಡಿ
ಸೊ ತಗೊಳ್ಳಿ ತಗೊಳ್ಳಿ ಆಯಿತು ಅಂತಾರೆ. ದೇವರ ನೇಮ್ ಕೂಡ ಅಲ್ಲಿತ್ತು ಅಂತಾರೆ, ಆ ಕೈ ಮಾಡಿ ತೋರಿಸ್ಬೇಕಾದ್ರೆ ಕೂಡ ಗೊತ್ತಾಗುತ್ತೆ ಅಲ್ಲಿತ್ತು, ಆ ಬಾಲ್ ಅಲ್ಲೇ ಇತ್ತು. ಸೊ ಇದು ಓಕೆ, ಓಕೆನಾ?
ಆಡಿ ಆಡಿ ನಿಮ್ದೆ.
ಸೊ ಇದಾಗತ್ತೆ. ಇದೆಲ್ಲ ಆದ ಮೇಲೆ ಅವರು ಕ್ಯಾಪ್ಟನ್ ಕೂಡ ಆಗ್ತಾರೆ ಭವ್ಯಗೌಡರು ಗೆದ್ದು. ಆ್ಯಂಡ್ ಕತೆ ಇಲ್ಲಿ ಒಂದು ವಿಷಯ ಮಿಸ್ ಮಾಡಿದೆ ನಾನು, ಏನಪ್ಪ ಅಂದರೆ ಇಲ್ಲಿ ಭವ್ಯಗೌಡರು ಏನು ಒಂದು ಬಾಲ್ ಹಾಕ್ತಾರೆ, ಅವಾಗ ಅವ್ರು ಗೆಲ್ತಾರೆ. ಆ್ಯಂಡ್ ಈ ರೌಂಡಲ್ಲಿ ಫಸ್ಟ್ ಆಚೆ ಹೋಗೋದು ಯಾರಪ್ಪ ಅಂದರೆ ಮೋಕ್ಷಿತ್ ಅವರು. ನಾನು ನಿನ್ನೆ ವಿಡಿಯೋ ಮಾಡ್ಬೇಕಾದ್ರೆ ನಾನು ಕ್ಲಿಯರಾಗಿ ಹೇಳಿದ್ದೆ, ಇಲ್ಲಿ ನನಗೆ ಏನಿಸ್ತು ಅನ್ನೋ ಪ್ರೋಮೋ ನೋಡಿದಾಗ ಕ್ಲಿಯರಾಗಿ ಅಲ್ಲಿ ಭವ್ಯಗೌಡವ್ರದ್ದೇ ತಪ್ಪಿದೆ, ಯಾಕಂದರೆ ಎಲ್ಲವೂ ಕೂಡ ಅದೇ ರೀತಿ ಇತ್ತು, ಓಕೆನಾ? ಸೊ ನನಗೆ ಬೇರೆ ವಿಷಯ ಮಾತಾಡೋದಕ್ಕೆ ಅಥವಾ ಬೇರೆ ಪರ್ಸ್ಪೆಕ್ಟಿವ್ ಇಟ್ಕೊಳ್ಳೋಕ್ಕೆ ಅಲ್ಲಿ ಯಾವುದೇ ರೀತಿಯ ವ್ಯಾಲಿಡ್ ಪಾಯಿಂಟ್ಗಳಿರಲಿಲ್ಲ. ಸೊ ಆಗ ನನಗೆ ಏನು ಅನಿಸ್ತು ನಾನು ಅದನ್ನು ಕ್ಲಿಯರಾಗಿ ಹೇಳಿದ್ದೆ. ಜೊತೆಗೆ ಎಲ್ಲ ಒಂದು ಕಡೆ ಮೋಕ್ಷಿತ್ ಅವ್ರಿಗೆ ಮೋಸ ಆಯಿತು ಅಂತ ಕೂಡ ಹೇಳಿದ್ದೆ. ರೀಸನ್ ಏನಪ್ಪ ಅಂದರೆ ಅಲ್ಲಿ ಕ್ಲಿಯರ್ ನೀವು ಅಬ್ಸರ್ವ್ ಮಾಡ್ಬೋದು, ಅವರಿಬ್ಬರು ಎಲ್ಲರ ಕೈಲಿ ಕೂಡ ಕೈಲಿ ಬಾಲ್ ಇರುತ್ತೆ, ಮೋಕ್ಷಿತ ಕೈಲಿ ಬಾಲ್ ಇರೋದಿಲ್ಲ. ಈ ಲೆಕ್ಕ ಹೋದಾಗ ಇಲ್ಲಿ ಯಾರೋ ಇಬ್ಬರು ಹೋಗ್ಬೇಕಾಗಿತ್ತು, ಓಕೆನಾ? ಸೊ ಇಬ್ಬರು ಹೋಗಿದ್ರೆ ಲೆಕ್ಕನೇ ಬೇರೆ ಆಗುವಂಥದ್ದು. ಇಬ್ಬರು ಹೋಗಲ್ಲ, ಯಾಕಂದರೆ ಬಾಲ್ನ ಕೊಡ್ಬೋದು ಅಂತ ಬೇರೆ ರೂಲ್ಸ್ ತಂದಿದ್ದಾರೆ. ಇದೇ ನಂಗೆ ಅರ್ಥ ಆಗಿರುವಂಥದ್ದು. ರೂಲ್ಸ್ನ ಸ್ವಲ್ಪ ಹಂಗೆ ಹಿಂಗೆ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಒಂದು ರೀತಿ ನೋಡಿದಾಗ ಆ ಬಾಲ್ನ ಬೇರೆಯವ್ರು ಕೊಡೋದ್ರಿಂದ ಇಲ್ಲಿ ದೊಡ್ಡ ಮ್ಯಾಟ್ರು ಆಗುವಂಥ ವಿಷಯನೂ ಅಲ್ಲ ಇದು. ಯಾಕಂದರೆ ಈ ಬಾಲ್ ಇಲ್ಲ ಅಂದರೂ ಕೂಡ ತ್ರಿವಿಕ್ರಮ್ ಅವರು ಬಾಲ್ ಹಾಕ್ಬಿಟ್ಟು ಇವ್ರು ಬಾಲ್ ಕೊಡ್ತಾಯಿದ್ರು. ಸೊ ಹಾಗಾಗಿ ಅದು ಕೂಡ ಮ್ಯಾಟ್ರ್ ಆಗ್ತಾಯಿತ್ತು ಆ್ಯಂಡ್ ತುಂಬ ದೊಡ್ಡದು ಕೂಡ ಆಗ್ತಾ ಇರಲಿಲ್ಲ. ಬಟ್ ನಾನು ಹೆಂಗೆ ಅನ್ಕೊಂಡಿದ್ದೆ ಅಂದರೆ ಮೊದಲು ಪ್ರಾಬ್ಲಮ್ ನೋಡ್ಬೇಕಾದ್ರೆ ಎಲ್ಲ ಒಂದು ಕಡೆ ಮೋಕ್ಷಿತವ್ರಿಗೆ ಬಾಲ್ ಸಿಕ್ಕಿಲ್ಲ, ಸೊ ಆಗ ಅವ್ರು ಔಟ್ ಆಗಿದ್ದಾರೆ. ಸೊ ಇಲ್ಲಿ ಮೋಸದಿಂದ ಬಾಲ್ ಎತ್ಕೊಂಡಿದ್ದಂಥ ಭವ್ಯ ಅವರು ಅವ್ರು ಹಾಕಿ ಅವ್ರು ಗೆದ್ದಿದ್ದಾರೆ ಅಂತ ನಾನು ಥಿಂಕ್ ಮಾಡಿದ್ದೆ. ಬಟ್ ಅದು ರಾಂಗ್ ಆಯಿತು. ಆ್ಯಂಡ್ ಬಾಲ್ ಸಿಗುತ್ತೆ ಅಂತ ಕೂಡ ಕ್ಲಿಯರಾಗಿ ಗೊತ್ತಾಗುತ್ತೆ. ಆ್ಯಂಡ್ ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ ಔಟ್ ಆದಂಥ ಮೋಕ್ಷಿತ್ ಅವರು ಗೇಮ್ ಅಂತ ಬಂದಾಗ ಒಂದು ಒಳ್ಳೆ ಚಾನ್ಸ್ಗಳನ್ನ ಮಿಸ್ ಮಾಡ್ತಾರೆ ಅನ್ನೋದು ಗೊತ್ತಾಗ್ತದೆ. ಟಾಸ್ಕ್ ಅಂತ ಬಂದರೆ ಮೋಕ್ಷಿತ್ ಅವರು ತುಂಬ ವೀಕಾಗಿ ಕಾಣಿಸ್ಕೊತಿದ್ದಾರೆ. ಸ್ಟ್ರಾಂಗ್ ಆಗಬೇಕಾಗುತ್ತೆ, ನೋಡೋಣ ಯಾವ ಸ್ಟ್ರಾಂಗ್ ಆಗ್ತಾರೆ ಏನು ಕತೆ ಅಂತ. ಆ್ಯಂಡ್ ಜೊತೆಗೆ ಈ ಬಾಲ್ನ ಕೊಡ್ಬೋದು ಅನ್ನೋದು ತಂದಿರುವಂಥದ್ದು, ಈ ರೂಲ್ಸ್ನ ಸೆಟ್ ಮಾಡಿರೋದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇದೆಲ್ಲ ಆದಮೇಲೆ ಒಂದಿಷ್ಟು ಮಾತುಕತೆ ನಡೆಯುತ್ತೆ. ಮೋಕ್ಷಿತ ಹೇಳುವಂಥ ಮಾತುಗಳು ಕೇಳಿ
ಹೇಳಿದ್ರಿ ಬಿಗ್ ಬಾಸ್ ಹೇಳಿದ ನಂಬರಿಂದ ಬಾಲ್ ಬಿದ್ದ ಮಾತ್ರ ಅಂತ.
ಅದ್ ಬಿದ್ದಿಲ್ಲ.
ನೋಡಿ. ಇದು ಕ್ಲಿಯರಾಗಿ ರೂಲ್ಸ್ ಇದ್ದಿದ್ದು ಆ ಬಿಗ್ ಬಾಸ್ ಅವ್ರು ಏನು ಹೇಳಿರೋ ನಂಬರು ಆ ನಂಬರಿಂದ ಬೀಳುತ್ತೆ, ಅದನ್ನು ಮಾತ್ರ ತೊಗೊಂಡು ಹಾಕಬೇಕು. ಇದನ್ನು ಮಂಜಣ್ಣ ಹೇಳ್ತಿರುವಂಥದ್ದು. ಅದಕ್ಕೆ ಮೋಕ್ಷಿ ಕೊಟ್ಟಂಥ ರಿಯಾಕ್ಷನ್
ಆ
ಅದು ಬಿದ್ದಿಲ್ಲ ಅಂತ.
ಆ ಬಾಲ್ದಲ್ಲ ಅದು.
ನಂಬರ್ ಅಲ್ಲ ಬಾಲ್
ಸೊ ಆ ಬಾಲ್ದಲ್ಲ. ಸೊ ಕ್ಲಿಯರಾಗಿ ಮೋಕ್ಷಿ ಹೇಳ್ತಿದ್ದಾರೆ.
ಅಲ್ಲ ಅನ್ನೋದನ್ನ ನೀವು ಅಲ್ಲೇ ಕನ್ಫರ್ಮ್ ಮಾಡಿದ್ರೆ ಅವ್ರ ಕೈಲಿದ್ದಿದ್ ಬಾಲ್ನ ಆಚೆ ಹಾಕ್ಸ್ತಿದ್ದೆ.
ಸೊ ಇಲ್ಲಿ ಮಂಜಣ್ಣ ಹೇಳ್ತಿರುವಂಥದ್ದು ಏನಂದರೆ, ಇವಾಗ ನೀವೇನು ಹೇಳ್ತಿದ್ದೀರಾ ಇದನ್ನು ಅಲ್ಲೇ ಹೇಳಿದರೆ ನಾನು ಕನ್ಫರ್ಮ್ ಮಾಡಿದರೆ ನಾನು ಆ ಬಾಲ್ನ ಆಚೆ ಹಾಕ್ಸ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಇದು ವ್ಯಾಲಿಡ್ ಪಾಯಿಂಟ್ ಇದೆ. ಆದರೆ ಇದು ಮೋಕ್ಷಿತವ್ರ ಕೆಲಸ ಆಗಿತ್ತಾ ಅನ್ನೋ ಪ್ರಶ್ನೆ ಬರುತ್ತೆ, ಓಕೆನಾ? ಆದರೆ ಕತೆ ಇನ್ನೂ ಬೇರೆ ಥರನೇ ಹೋಗುತ್ತೆ ಇದು.
ಯಾರಾದ್ರೂ ಕೊಟ್ರೆ ಆಡಿ, ಇಲ್ಲಾಂದ್ರೆ ವೆಯ್ಟ್ ಮಾಡಿ ಅಂತಿದ್ದೆ ಮುಂಚೆ.
ನೋಡಿ, ಇದು ಗುಡ್. ಯಾಕಂದರೆ ಈಗ ಆಚೆ ಈಸ್ಕೋಬೋದಾಗಿತ್ತು. ಈಗ ಮೋಕ್ಷ ಏನಾರು ಹೇಳ್ಬಿಟ್ಟಿದ್ರೆ ಕ್ಲಿಯರ್ ಆಗಿ ಮಂಜಣ್ಣ ಆ ಬಾಲ್ನ ಭವ್ಯರಿಂದ ಈಸ್ಕೋತಿದ್ರು. ಈಸ್ಕೊಂಡು ಮಾಡಿಬಿಟ್ಟು ಲಾಸ್ಟ್ವರೆಗೂ ವೆಯ್ಟ್ ಮಾಡ್ತಿದ್ರು. ನಿಮ್ಗೆ ಏನಾರು ಈಗ ನಿಮ್ಮನ್ನ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಇರಬೇಕು ಅನ್ನೋದಾದರೆ ಬಾಲ್ ಕೊಡ್ತಾರೆ, ಇಲ್ಲ ಅಂದರೆ ನೀವು ಆಚೆಗೆ ಹೋಗ್ತೀರಾ, ಇಷ್ಟೇ ಆಗ್ತಿದ್ದಂತು ಬಾಲ್ ಕೊಡಿಕ್ಲ ಅಂದಿದ್ರೆ. ಸೊ ಈಗ ತ್ರಿವಿಕ್ರಮ್ ಅವರು ಕೂಡ ಬಾಲ್ ಕೊಡ್ತೀನಿ ಅಂತ ಕೂಡ ಹೇಳಿರ್ತಾರೆ, ಅಥವಾ ಕೊಡ್ತಾ ಇದ್ರೆ ಆ್ಯಕ್ಚುಲಿ ಅದೇ ಸತ್ಯ, ಓಕೆನಾ? ಬಟ್ ಹಿಂಗಿರಬೇಕಾದ್ರೆ ಇಲ್ಲಿ ಮೋಕ್ಷಿತ್ ಅವ್ರ ಪಾಯಿಂಟ್ ಕೂಡ ವ್ಯಾಲಿಡ್ ಆಗ್ತಾ ಇತ್ತು ಅಲ್ಲಿ ಹೇಳಿದರೆ, ಓಕೆನಾ? ಅದನ್ನೇ ಇಟ್ಕೊಂಡು ಮಂಜಣ್ಣ ಇಟ್ಟುವಂಥದ್ದು.
ನೀವಿಬ್ರು ಉಸ್ತುವಾರಿ ಇದ್ದು, ನೀವಿಬ್ರು ಉಸ್ತುವಾರಿ ಅಂತ
ಇಬ್ಬರು ಉಸ್ತುವಾರಿ ಅಂತ
ಇಲ್ಲಿ ಕ್ಲಿಯರಾಗಿ ಮೋಕ್ಷ ಹೇಳುವಂಥ ಪಾಯಿಂಟ್ ರೈಟ್ ಇದೆ. ಇವಾಗ ಇಬ್ಬರನ್ನ ಉಸ್ತುವಾರಿಯಾಗಿ ಮಾಡಿದ್ದಾರೆ, ಓಕೆನಾ? ಬಿಗ್ ಬಾಸ್ ಮಾಡಿದ್ಮೇಲೆ ಇವ್ರನ್ನ ನೋಡ್ಕೊಳ್ಳುವಂಥದ್ದು, ಇದನ್ನ ಎಲ್ಲ ಹೇಳುವಂಥದ್ದು ಮೋಕ್ಷಿತವ್ರ ಕೆಲಸ ಆಗಿರುತ್ತಾ? ಆಮೇಲೆ ಸುದೀಪಣ್ಣ ಕೂಡ ಹೇಳಿರ್ತಾರೆ, ಪ್ಲೇಯರ್ಗಳು ಪ್ಲೇಯರಾಗಿ ಆಟಾಡಿ ಮತ್ತು ಏನದು ಉಸ್ತುವಾರಿ ಆಗೋಕೋಬೇಡಿ ಅನ್ನೋ ರೀತಿ ಹೇಳಿರ್ತಾರೆ. ಅದು ತಕ್ಕಂತೆ ನೋಡಿದಾಗ ಮೋಕ್ಷಿತ ಹೇಳೋದು ರೈಟ್ ಅಂತ ಈ ಕ್ಷಣಕ್ಕೆ ನಂಗೆ ಅನಿಸ್ತು, ಓಕೆನಾ? ಇದು ನೋಡ್ತಿರ್ಬೇಕಾರೆ
ಹೇಳಿದ್ರೆ ನನಗೆ ಹೇಳಿದ್ರೆ
ನಾನು ಹೇಳ್ತಾ ಇಲ್ವಾ, ಅಲ್ಲಿ ಬಾಲ್ ಹಾಕ್ಬಿಟ್ಟು ಹಂಗಿದ್ದವಾಗ ಉಸ್ತುವಾರಿಗಳು ನೋಡಿರಲ್ಲ. ಹೇಳಿದ್ರಿ ಬಿಗ್ ಬಾಸ್
ನೋಡಿ, ಬಾಲ್ ಹಾಕ್ಬಿಟ್ಟು ಉಸ್ತುವಾರಿ ನೋಡಿಲ್ಲ ಅಂತ ಹೇಳ್ತಾರೆ. ಉಸ್ತುವಾರಿ ನೋಡಲಿ ಅಂದ್ಬಿಟ್ಟು, ನೋಡ್ಕೊಳ್ಳಿ ಅಂದ್ಬಿಟ್ಟೆ, ಇದೆಲ್ಲ ಆಗ್ಬಾರ್ದು ಅಂದ್ಬಿಟ್ಟೆ ಈ ಥರ ಇಬ್ಬರನ್ನ ನಿಲ್ಲಿಸಿದಂಥದ್ದು. ಅವರಿಬ್ಬರು ಕೆಲಸ ಮಾಡ್ದಂತೆ ಇರೋದಕ್ಕೆ ಮೋಕ್ಷಿತ ಬ್ಲೇಮ್ನ ತಗೊಳ್ಳೋದು ರೈಟಾ? ಸೊ ಇದಕ್ಕೆ ಮುಂದೆ ಉತ್ತರ ಸಿಗುತ್ತೆ, ಓಕೆನಾ? ಇವಾಗ ಕೇಳಿಸ್ಕೊಳ್ಳಿ, ಭವ್ಯ ಮತ್ತು ಮಂಜಣ್ಣ ಮತ್ತು ಇವರು ಅವ್ರ ಹೆಸರು ಏನಂತಾರೆ, ಇವರು ಮೋಕ್ಷಿತ, ಭವ್ಯ ಎಲ್ಲರೂ ಕೂಡ ಮಾತಾಡ್ತಿರುವಂಥದ್ದು.
ಏನು ಒಂದ್ ಬಾಲ್ ನಾನ್ ನೋಡಿದಾಗ ಅಲ್ಲಿತ್ತಲ್ಲ ನನ್ ಕಾಲ್ ಹತ್ರ, ಆ ಬಾಲ್ ಎತ್ಕೊಳಕ್ ಹೋದಾಗ ಆ ಕಡೆ ಹೋಯ್ತು. ರಜತ್ ಅವರು ಹೋಗಿ
ಇದು ಸತ್ಯನೇ, ಬಾಲ್ ಆ ಕಡೆ ಹೋಗುತ್ತಲ್ಲ, ನಾನು ಮೊದಲು ಹೇಳಿದ್ನಲ್ಲ ಅದೇನೆ.
ಎತ್ಕೊಂಡ್ರು, ಕರೆಕ್ಟ್ ಅಲ್ವಾ?
ಹೌದು
ಆಯ್ತಾ, ರಜತ್ ಅವರು ಅಲ್ಲಿ ಎತ್ಕೊಂಡ್ರು. ನಾನ್ ಹಿಂಗ್ ಹಿಂದೆ ತಿರುಗಿದಾಗ ಬಾಲ್ ಅಲ್ಲೇ ಒಂದ್ ಬಾಲ್
ಹೌದು, ಒಂದು ಬಾಲ್ ಇತ್ತು.
ಅಲ್ಲೇ ಬಟ್ ಎಲ್ಲಿಂದ ಬಿತ್ತು, ಹೇಗ್ ಬಿತ್ತು, ನಾವ್ ಯಾರು ನೋಡಿಲ್ಲ.
ಅಂತ ಬಾಲ್ ಇತ್ತು. ಅದು ಗೊತ್ತಿಲ್ಲ.
ನೋಡಿ, ಇಲ್ಲಿ ಭವ್ಯ ಅವರು ಕ್ಲಿಯರಾಗಿ ಹೇಳ್ತಾರೆ ಎಲ್ಲಿಂದ ಬೀಳ್ತು, ಏನು ಕತೆ, ಇನ್ನು ಯಾರೂ ನೋಡಿಲ್ಲ ಅನ್ನೋದು. ಹೌದು, ಯಾರು ಕೂಡ ಇದನ್ನು ನೋಡಿಲ್ಲ, ಗಮನಿಸಿಲ್ಲ. ಇದನ್ನು ನೋಡಬೇಕಾಗಿದ್ದಂಥ ಉಸ್ತುವಾರಿಗಳು. ಆ್ಯಂಡ್ ಇಲ್ಲಿ ಭವ್ಯ ಹೇಳ್ತಿರೋದು ಸತ್ಯ ಇದೆ.
ಎಸ್ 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 ಆ ಬಾಲ್ ನೀವು ಎತ್ಕೊಂಡಾಗ ಮೋಕ್ಷಿತನ್ ಕೇಳಿದ್ರಿ, ಇಲ್ಲೇ ಇತ್ತಲ್ಲ ಮೋಕ್ಷಿ ಅಂತ ಅಂದ್ರಿ.
ನಾವು ಆ ಗೊಂಚ
ಸೊ ಇದು ಕಾಟ್ಲೆ ಅನ್ಸಿರುವಂಥದ್ದು, ಕೇಳಿಸ್ಕೊಳ್ಳಿ ಇನ್ನೊಂದ್ಸಲ ಇದನ್ನು.
ಎಸ್ ಎಸ್ ಆ ಬಾಲ್ ನೀವು ಎತ್ಕೊಂಡಾಗ ಮೋಕ್ಷಿತನ್ ಕೇಳಿದ್ರಿ, ಇಲ್ಲೇ
ಮೋಕ್ಷಿತ್ ಅವ್ರನ್ನ ಕೇಳಿದಾರಂತೆ. ಸೊ ಇದೆಲ್ಲ ನಮ್ಗೆ ಗೊತ್ತಿಲ್ಲ, ಓಕೆನಾ? ಮೋಕ್ಷಿತ್ ಅವ್ರನ್ನ ಕೇಳಿದಾರಂತೆ,
ಇತ್ತಲ್ಲ ಮೋಕ್ಷಿ ಅಂತ ಅಂದ್ರಿ.
ನಾವು ಆ ಗೊಂಚಲಿಂದಾನೇ ಬಿದ್ದಿರೋದು ಅಂತ ನಾವ್ ಅನ್ಕೊಂಡೆ. ಹೌದು,
ಕೇಳಿಸ್ಕೊಮ್ಮ, ಮೋಕ್ಷಿ ಎಲ್ಲಿತ್ತು ಬಾಲು ಅಂದ್ರೆ ಮೋಕ್ಷಿತ ಏನ್ ಹೇಳಿದ್ರು, ಇಲ್ಲೇ ಇತ್ತು ಅಂದ್ಲು.
ಇಲ್ಲೇ ಇತ್ತು
ಇಲ್ಲೇ ಇತ್ತು ಅಂತ ಹೇಳುವಂಥದ್ದು. ಈಗ ಮೋಕ್ಷಿನೂ ಕೂಡ ಅದನ್ನು ಗೊತ್ತಿಲ್ಲದಂತೆ ಅಲ್ಲೇ ಇತ್ತು ಬಾಲು, ಅದು ಯಾವುದರಿಂದ ಬಿದ್ದಿಲ್ಲ ಅಂತ ಹೇಳಿದ್ರು ಬೇರೆ ಥರ ಕತೆ ಇದು. ಸೊ ಇವಾಗ ಕ್ಲಿಯರಾಗಿ ಗೊತ್ತಾಗ್ತದೆ ಮೋಕ್ಷಿ ಕೂಡ ಅಲ್ಲಿರೋದನ್ನು ನೋಡಿದ್ದಾರೆ ಅಂತ.
ಅಂತಲ್ಲ, ಹೌದು, ಮೋಕ್ಷಿ ಇಲ್ಲಿ ಇತ್ತಲ್ವಾ ಬಾಲ್? ಮೋಕ್ಷಿ ಕೆಳಗಡೆ ಬಾಲ್ ಬಿದ್ದಿತ್ತಲ್ವಾ ಅಂತ ಕೇಳಿದಾಗ ಹೌದು ಅಂತ.
ಹೌದು ಅಂದ್ರು, ಹೌದು ಅಂದ್ರು, ಹೌದು
ಸೊ ಇವಾಗ ಅವರು ಮೋಕ್ಷಿಗೆ ಗೊತ್ತಿಲ್ಲ ಅನ್ಕೋಣ, ಈಗ ಒಂದು ಪರ್ಸ್ಪೆಕ್ಟಿವ್, ಈಗ ಮೋಕ್ಷಿಗೆ ಗೊತ್ತಿಲ್ಲ ಅನ್ಕೋಣ. ಸೊ ಹಾಗಾಗಿ ಅವರು ಬಾಲ್ ಇತ್ತು ಅಂತ ಕೇಳಿದಾಗ ಹೌದು ಬಾಲ್ ಇತ್ತು ಅಂತ ಹೇಳಿದ್ದಾರೆ. ಸೊ ಇದರಲ್ಲಿ ಮೋಕ್ಷಿಗೆ ತಪ್ಪಿಲ್ಲ, ಯಾಕೆ ಅಂದರೆ ಮೋಕ್ಷಿಗೆ ಗೊತ್ತಿಲ್ಲ ಅಂತ ಅಂದ್ಕೊಂಡ್ರೆ ಇದು ರೈಟ್ ಆಗುತ್ತೆ, ಓಕೆನಾ?
ಅಷ್ಟೇ ಅಲ್ವಾ? ನಂದೆಲ್ಲ ಉಸ್ತುವಾರಿ ಮುಗೀತು, ರಿಸಲ್ಟ್ ಅನೌನ್ಸ್ ಆಯ್ತು, ಅಲ್ಲೇ ಇರ್ಬೋದು, ಬೈ ಮಿಸ್ಟೇಕ್ ಕಾಲುಗಳ ಹತ್ರ ಎಲ್ಲೋ ಇರ್ಬೋದು, ನಾನು ಬಿಟ್ಟೆ. ನಾನು
ಸೊ ಇದು ಮಂಜಣ್ಣ ಹೇಳ್ತಿರುವಂಥದ್ದು. ಸೊ ಇದು ದೊಡ್ಡ ಇಶ್ಯೂ ಅಲ್ಲ, ಯಾಕಂದರೆ ಇದನ್ನು ಮೊದಲೇ ಮಾತಾಡಿದ್ರೆ ಬೇರೆ ಥರ ಕತೆ, ಇವಾಗ ಅದನ್ನು ಮಾತಾಡಲು ಅರ್ಥ ಇಲ್ಲ. ಜೊತೆಗೆ ಇಲ್ಲಿ ಯಾರು ಗೊತ್ತಿದ್ದು ತಪ್ಪು ಮಾಡಿದ್ರೆ ಅಂತ ಅನ್ಸಲ್ಲ, ಯಾಕಂದರೆ ಕ್ಲಾರಿಟಿ ಕೂಡ ಇಲ್ಲ. ಸೊ ಹಾಗಾಗಿ ಮಂಜಣ್ಣ ಈ ಮಾತುಗಳು ಹೇಳ್ತಿರುವಂಥದ್ದು, ಓಕೆನಾ?
ಅಲ್ಲಿ ರಜತ್ ಅವರು ಆ ಬಾಲು ಇನ್ ಸ್ವಲ್ಪ ದೂರ ಹೋಗಿತ್ತು ಸ್ಟಾರ್ಟಿಂಗ್ ಪ್ಲೇಸ್ ಹತ್ರ, ರಜತ್ ಅವ್ರು ಎತ್ಕೊಂಬರೋದನ್ನ ನೋಡ್ತಿದ್ದೆ
ಸೊ ನಾನು ಹೇಳಿದ್ನಲ್ಲ ಮೊದಲೇ ಅದನ್ನೇ.
ಮೇಲೆ ಹಾಕ್ಬಿಟ್ಟು ಅಲ್ವಾ. ಆಚೆ ಕೂತ್ಕೊಂಡು ಇವಾಗ ಏನಂದ್ರು ಮೋಕ್ಷಿತ್ ಅವರು, ನನಗೆ ಗೊತ್ತಿತ್ತು ಬಿಗ್ ಬಾಸ್ ಅವ್ರು ಅನೌನ್ಸ್ ಮಾಡಿದ ಗೊತ್ತಿಂದ ಬಿದ್ದಿದ್ದ ಬಾಲ್ ಅಲ್ಲ, ಬೇರೆ ಕಡೆಯಿಂದ ಬಿದ್ದಿದ್ದ ಬಾಲು ಅಂತಂದ್ರು.
ಸೊ ಇಲ್ಲಿ ಮೋಕ್ಷಿ ತಗಲಾಕೊಳ್ಳುವಂಥದ್ದು ಅಂತ. ಇವಾಗ ಮೋಕ್ಷಿಗೆ ಕ್ಲಿಯರಾಗಿ ಗೊತ್ತಾಗಿದೆ, ಗೊತ್ತಿದೆ ಅಲ್ಲಿ ಬಾಲ್ ಏನು ಬೀಳ್ತು, ಆ ಬಾಲು ಬಿಗ್ ಬಾಸ್ ಅವರು ಏನು ಹೇಳಿದ್ರು ನಂಬರ್ ಅದರಿಂದ ಬಿದ್ದಿಲ್ಲ, ಇದು ಬೇರೆ ನಂಬರ್ ಅಂತ ಬಿದ್ದಿದೆ ಅಂತ ಹೇಳ್ತಿದ್ದಾರೆ. ಇವಾಗ ನಾನು ಹೇಳುವಂಥದ್ದು ಅದನ್ನು ಮೊದಲೇ ಹೇಳಿದರೆ ಇಲ್ಲಿ ಪ್ರಾಬ್ಲಮ್ಗಳೇ ಕ್ರಿಯೇಟ್ ಆಗ್ತಿರ್ವಲ್ಲ. ಇವಾಗ ಏನು ಗೊತ್ತಾ, ಇವರು ಹೋಗ್ಬಿಟ್ಟು ಇದನ್ನು ಫಾರ್ ಎಕ್ಸಾಂಪಲ್ಲು ಇವಾಗ ನೋಡಿದ್ರು, ಭವ್ಯವ್ರು ಎತ್ಕೊಬಿಟ್ರು, ಭವ್ಯವ್ರು ಎತ್ಕೊಂಡಾಗ ಮೋಕ್ಷ ಏ ಇದು ಅದಲ್ಲ ಇದೆ ಅಂತ ವಾದ ಮಾಡಿದರೆ ಅಥವಾ ಮಂಜಣ್ಣಂಗೆ ಹೇಳಿದರೆ ಇದನ್ನು ಸುದೀಪಣ್ಣ ಹೇಳಿದ್ರಲ್ಲ ನೀವು ಉಸ್ತುವಾರಿ ಆಗ್ಬಿಡಿ ಅಂತ, ಆ ಥರ ಆಗೋದು. ಬಟ್ ಇಲ್ಲಿ ಮಂಜಣ್ಣ ಕೇಳಿದಾಗಲೂ ಕೂಡ ಇಲ್ಲಿ ಯಾಕೆ ಭವ್ಯಗೌಡವರು ಸಾರಿ ಮೋಕ್ಷಿತ್ ಅವರು ಇದನ್ನು ಹೇಳಿ ಅನ್ನೋದು ಪ್ರಶ್ನೆ ಬರ್ತಿರೋಂಥದ್ದು. ಮೋಕ್ಷಿತ್ ಅವರು ಅಲ್ಲೇ ಹೇಳ್ಬಿಟ್ಟಿದ್ರೆ ಕ್ಲಿಯರಾಗಿ ಈ ಪ್ರಾಬ್ಲಮ್ ಸಾಲ್ವ್ ಆಗ್ತಿತ್ತು. ಯಾಕೆ ಹೇಳಿಲ್ಲ ದೇವ್ರನ್ನ ಹಂಗೂ ಗೊತ್ತಿಲ್ಲ, ಬಟ್ ಹೇಳಿದರೆ ಇಲ್ಲಿ ಅವರ ಮೇಲೂ ಒಂದು ರೆಸ್ಪೆಕ್ಟ್ ಜಾಸ್ತಿ ಆಗ್ತಿತ್ತು, ಯಾಕಂದರೆ ಅಲ್ಲಿ ಕ್ಲಿಯರಾಗಿ ಪ್ರಾಬ್ಲಮೇ ಸಾಲ್ವ್ ಆಗ್ತಿತ್ತು. ಹಾಗಾಗಿ
ಅದನ್ನ ನೀವು ಅಲ್ಲೇ ಹೇಳ್ಬೋದಿತ್ತಲ್ಲ ಅಂತಂದೆ ಅಷ್ಟೇ.
ಸೊ ಇಲ್ಲಿ ಮಂಜಣ್ಣನ ಪಾಯಿಂಟ್ ಕರೆಕ್ಟಾಗಿದೆ. ಸೊ ಈಗ ಏನು ಹೇಳ್ತೀನಲ್ಲ, ಗೊತ್ತಿಲ್ಲದಂತೆ ಮಾತಾಡಿದಾಗಲೂ ಗೊತ್ತಾದ್ಮೇಲೆ ಮಾತಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ, ಅದೇ ಇಲ್ಲಿರೋವಂಥದ್ದು. ಇದಾದ ಮೇಲೆ ತ್ರಿವಿಕ್ರಮ್ ಒಂದು ಮಾತು ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಇನ್ ಕೇಸ್ ನೀವೇನಾದ್ರೂ ಅದೇನಾದ್ರು ಕನ್ಫರ್ಮ್ ಮಾಡಿದ್ರೆ 9ನೇ ಗೊಂಚಲಲ್ಲಿ ಬಿದ್ದಿಲ್ಲ, ಇದು ಬೇರೆ ಬಾಲು ಅಂತ ಏನಾದ್ರು ನೀವು ಹೇಳಿದಿದ್ರೆ ಭವ್ಯಂಗ್ ಆ ಬಾಲ್ ಕೊಡ್ತಿರ್ಲಿಲ್ಲ ಅಂತ ಹೇಳ್ತಾ ಇದಾರೆ ಅಷ್ಟೇ.
ಅಷ್ಟೇ
ಸೊ ಇಷ್ಟೇ ಇವಾಗ ತ್ರಿವಿಕ್ರಮ್ ಹೇಳಿದ್ರಲ್ಲ, ಇಷ್ಟೇ ಸತ್ಯ. ಇವಾಗ ಅಕಸ್ಮಾತು ಈಗ ಮೋಕ್ಷಿತವ್ರಿಗೆ ಗೊತ್ತಾಯ್ತಲ್ವಾ ಆ ಬಾಲು ಬಿದ್ದಿರುವಂಥದ್ದು ಅದಲ್ಲ ಅಂತ. ಸೊ ಇದು ಈ 9ನೇ ನಂಬರಿಂದ ಬಿದ್ದಿಲ್ಲ ಅಂತ. ಸೊ ಈ ಟೈಮಲ್ಲಿ ಮೋಕ್ಷ ಏನಾದರೂ ಅಲ್ಲಿ ಕೇಳಿದಾಗ, ಮಂಜಣ್ಣ ಕೇಳಿದಂತ ಏನಾದ್ರು ಹೇಳಿದರೆ ಬೇರೆ ಥರ, ಕೇಳಿದಾಗ ಹೇಳಿಬಿಟ್ಟಿದ್ರೆ I think ಈ ಪ್ರಾಬ್ಲಮ್ ಸಾಲ್ವ್ ಆಗ್ತಾಯಿತ್ತು. ಅರ್ಥ ಆಗ್ತಿದ್ಯಾ? ಕೇಳ್ದಂತೆ ಹೋಗಿ ಹೇಳುವಂಥದ್ದು ಏನಿದೆ ಅದು ಸುದೀಪಣ್ಣ ಹೇಳಿದ ಮಾತು ಕರೆಕ್ಟ್ ಅಂತ ಅನ್ಸುತ್ತೆ. ಬಟ್ ಇವಾಗ ಕೇಳಿದಾಗ, ಉಸ್ತುವಾರಿ ಕೇಳಿದಾಗ ಗೊತ್ತಿಲ್ಲದೇ ಇರ್ಬೋದು. ಒಬ್ಬ ಉಸ್ತುವಾರಿ ಅದನ್ನು ಕೇಳಿದಾಗ ನಿಮ್ಗೆ ಗೊತ್ತಿತ್ತು ಅಂದಾಗ ಸತ್ಯ, ಆ ಸತ್ಯ ನೀವು ಯಾಕೆ ಕೇಳಿಲ್ಲ? ನಿಮ್ಮ ಕಣ್ಣು ಮುಂದೆನೇ ತಪ್ಪಾಗ್ತಿದೆ ತಪ್ಪಾಗ್ತಿದೆ ಅಂತ ನಿಮ್ಗೆ ಗೊತ್ತಾಗಿದೆ, ಗೊತ್ತಿದ್ರು ಕೂಡ ತಪ್ಪಾಗಕ್ಕೆ ಬಿಟ್ರಲ್ಲ, ಅದು ದೊಡ್ಡ ತಪ್ಪು. ಸೊ ಅದೇ ಇಲ್ಲಿರುವಂಥ ಒಂದು ಪ್ರೂಫ್, ಓಕೆನಾ? ಇದಾದಮೇಲೆ ಇನ್ನೂ ಕೆಲವು ಮಾತುಗಳಿದೆ, ಕೇಳಿಸ್ಕೊಳ್ಳಿ.
ನೋಡಿದೆ, ಹೇಳ್ದೆ, ನಾನು ಅಲ್ಲಿ ಹೇಳ್ದೆ, ಅದು ಬೇರೆ
ಸೊ ಇಲ್ಲಿ ತ್ರಿವಿಕ್ರಮ್ ಮತ್ತು ರಜತ್ ಮಾತಾಡುವಂಥದ್ದು, ನಾನು ಹೇಳಿದೆ ಅಂತ ಭವ್ಯ ಅವ್ರಿಗೆ
ಅಂದೆ. ಭವ್ಯ ಅವಾಗ ಸುಮ್ಮನೆ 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 ರೀ
ಸುಮ್ಮನೇರಿ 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 ಅಂತ ಹೇಳಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ, ಓಕೆನಾ? ಇಲ್ಲಿ ಯಾರು ರಜತ್ ಹೇಳೋತಿರೋ ಮಾತುಗಳು ನೋಡಿದಾಗ, ಅಲ್ಲಿ ಕೇಳಿಸ್ಕೊಂಡು ಮಾತುಗಳು ಹೇಳಿದಾಗ ನನಗೆ ಲಿಂಕ್ ಆಯಿತು ಗುರು. ನನಗೆ ಯಾಕಂದರೆ ಇವ್ರು ಹೇಳಿದ್ದಕ್ಕೂ ಅಲ್ಲಿ ಕೇಳಿಸ್ಕೊಂಡಿದ್ದಕ್ಕೂ ಸೇಮ್ ಸಿಮಿಲರ್ ಅಂತ ನನಗೆ ಅನಿಸ್ತು ಪರ್ಸ್ನಲಿ. ಸೊ ಹಾಗೇನೇ ಹೇಳಿದ್ದು, ಯಾರು ಭವ್ಯಗೌಡರು ಮೋಸ ಮಾಡಿದ್ದಾರೆ, ಮೋಸ ಮಾಡಿನೇ ಕ್ಯಾಪ್ಟನ್ ಆಗಿದ್ದಾರೆ ಅಂದ್ಬಿಟ್ಟು ನಾನು ಪ್ರೊಮೋದಲ್ಲಿ ಕೂಡ ಹೇಳಿದ್ದು.
ಆಯಿತು ಅಂತ ನಾನು ಹೋದೆ.
ಸೊ ಇದು ಆಯಿತು ಹೋದೆ ಅಂತ ಹೇಳ್ತಾರೆ, ಆಯಿತು ಅಂತ ಹೋದೆ ಅಂತ. ಇಲ್ಲಿ ಆಯಿತು ಅನ್ನೋ ಬದಲು ಹೌದು ಅನ್ನೋ ರೀತಿ ಕೇಳಿಸ್ತಾ ಇದೆ. ಅದನ್ನು ಇವಾಗ ರಜತ್ ಮತ್ತು ಭವ್ಯಗೌಡ ಇವರಿಬ್ಬರು ಕೂಡ ಮಾತಾಡಿ ನಮ್ಗೆ ಕ್ಲಿಯರ್ ಮಾಡಬೇಕಾಗತ್ತೆ. ಇದು ವಾರಕದ ಕಿಚನ್ ಜೊತೆ ಎಪಿಸೋಡ್ ಏನಿದೆ ಅಲ್ಲಿ ನಮಗೆ ಪ್ರತಿಯೊಂದು ಕೂಡ ಕ್ಲಿಯರ್ ಆಗುತ್ತೆ. ಯಾಕಂದರೆ ಇವಾಗ ಇವರಿಬ್ಬರು ಮಾತಾಡಿದ್ರೆ ಚೆನ್ನಾಗಿರ್ತಿತ್ತು. ಆ್ಯಂಡ್ ಇಲ್ಲಿ ನನಗೇನಂತ ಅನ್ಸೋದೇನೆಂದರೆ, ಯಾಕೆ ರಜತ್ತು ತಗೊಳಕ್ ಬಿಟ್ರು ಅಂತ ಗೊತ್ತಾಗ್ತಿಲ್ಲ. ಇದೇ ಜಾಗದಲ್ಲಿ ಬೇರೆಯವ್ರು ಇದ್ರೆ ಬಿಡ್ತಾ ಇದ್ದೀರಾ? ಖಂಡಿತವಾಗ್ಲೂ ಬಿಡ್ತಿರಲಿಲ್ಲ. ಆ್ಯಂಡ್ ಓವರ್ ಕಾನ್ಫಿಡೆನ್ಸ್ ಅದು ಅಂದರೆ ಬಿಡು ಗುರು, ಇವಳಿಗೆ ಹಾಕಲ್ಲ ನಾನು ಗೆಲ್ತೀನಿ ಅನ್ನೋ ಓವರ್ ಕಾನ್ಫಿಡೆನ್ಸ್ ಇದ್ದ. ಇವಾಗ ನೋಡಿ ಒಂದು ವಾರ ಇವ್ರು ಸೇವ್ ಆದ್ರಪ್ಪ, ಈಗ ಭವ್ಯವರು ಇವ್ರಿಗೆ ಎಫೆಕ್ಟ್ ಆಯ್ತು, ಇವಾಗ ಇವ್ರು ಆಟದಿಂದ ಆಚೆ ಹೋದರು. ಸೊ ಇದನ್ನೆಲ್ಲ ಥಿಂಕ್ ಮಾಡಲಿಲ್ವಾ? ಇದ್ರ ಜೊತೆಗೆ ಅವರ ಕ್ಲೋಸ್ ಫ್ರೆಂಡ್ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ರಾ? ಇದೆಲ್ಲ ಕೂಡ ಬರುತ್ತೆ. ಇದಕ್ಕೇ ಹೇಳಿದ್ದು ಮೊದಲು ರೋಸ್ಟ್ ಮಾಡ್ತೀನಿ ಅಂದರೆ ಎಲ್ಲರದು ಕೂಡ ಹೆಂಗೆ ರೋಸ್ಟ್ ಮಾಡ್ಬೋದು ಅಂದರೆ ಭಯಂಕರ ಅಂತ. ದೊಡ್ಡದಾಗಿ ಎಲ್ಲರೂ ಕೂಡ ಬಿಲ್ಡಪ್ ಕೊಡ್ತಾರೆ, ನಾನು ಹಿಂಗೆ, ನಾನು ಸ್ಟ್ರೈಟ್ ಫಾರ್ವರ್ಡ್, ನಾನು ಹಿಂಗಿಲ್ಲ ಹಂಗಿಲ್ಲ ಅದು ಇದು ಅಂತ. ಬಟ್ ಎಲ್ಲರೂ ಅದೇ ತಪ್ಪು ಮಾಡ್ತಿದ್ದಾರೆ, ಅದೇ ಕ್ಲಿಯರಾಗಿ ಗೊತ್ತಾಗ್ತಿರುವಂಥದ್ದು. ಹೇಳೋದೊಂದು ಮಾಡೋದೊಂದು, ಅದೇ ತಪ್ಪಾಗ್ತಿರುವಂಥದ್ದು.
ಹೌದಾ?
ನೋಡಿ ತ್ರಿವಿಕ್ರಮ್ ರಿಯಾಕ್ಷನ್.
ಆಯಿತು ಅಂತ ನಾನು ಹೋದೆ.
ಮತ್ತೆ ಇಲ್ಲೇನ್ ದೇವರಾಣೆ?
ಅಲ್ಲ,
ಆ್ಯಂಡ್ ಇದನ್ನೇ ಹೇಳಿದ್ದಂತು ದೇವರಣೆ ಎಲ್ಲ ಮಾಡೋದಿದೆಯಲ್ಲ ತಪ್ಪು. ಬಟ್ ಇಲ್ಲಿ ರಜತ್ ರಿಯಾಕ್ಷನ್ ನೋಡಿ.
ಯಾವ್ದ್ರಿಂದ ಬಿತ್ತು ಅಂತ ನೋಡಿಲ್ಲ ಅವಳು.
ಸೊ ಹೌದು, ಯಾವುದರಿಂದ ಬಿದ್ದಿದೆ ಅಂತ ಗೊತ್ತಿಲ್ಲ, ಅದು ಕೂಡ ಸತ್ಯನೇ.
ಅವಳಿಗೂ ಗೊತ್ತದ ಬೇರೆ ಅದು ಅಂತ.
ಆ್ಯಂಡ್ ಇದು ಇಂಪಾರ್ಟೆಂಟ್ ಆಗುವಂಥದ್ದು. ಹೌದು, ಅವ್ರಿಗೂ ಗೊತ್ತು ಅದು ಬೇರೆದು ಅಂತ. ಸೊ ಇಲ್ಲಿ ನನ್ನ ಪ್ರಕಾರ ಇಲ್ಲಿ ಒಂದು ಅಡ್ವಾಂಟೇಜ್ನ ತಗೊಂಡ್ರು ಭವ್ಯರು ಅಂತ ಅನ್ಸುತ್ತೆ. ಆ ಸಿಚುವೇಶನ್ನ ಅನ್ನಿಸ್ತಿರೋದು ಗುರು ನನಗೆ, ಇದೇ ಸತ್ಯನ ಸುಳ್ಳ ಗೊತ್ತಿಲ್ಲ, ಓಕೆನಾ? ಬಟ್ ಅನ್ನಿಸ್ತಿರೋದೇನಪ್ಪ ಅಂದರೆ ಕ್ಲಿಯರಾಗಿ ಗೊತ್ತಾಗಿದೆ ಯಾರು ನೋಡಿಲ್ಲ ಅಂತ. ಜೊತೆಗೆ ನೀವು ಭವ್ಯಗೌಡರ ಮಾತುಗಳನ್ನ ನೀವು ಅಬ್ಸರ್ವ್ ಮಾಡಿದ್ರೆ ಕ್ಲಿಯರಾಗಿ ಗೊತ್ತಾಗುತ್ತೆ ಅವರು ಆ ಸಿಚುವೇಶನ್ ಇತ್ತು ಅದು ಅಡ್ವಾಂಟೇಜ್ ತಗೊಂಡ್ರು ಅಂತ. ಅಂದರೆ ಯಾರೂ ನೋಡಿಲ್ಲ, ಜೊತೆಗೆ ಅವ್ರು ಹೇಳ್ತಿರೋದು ಕೂಡ ಸತ್ಯನೇ. ಅಲ್ಲಿ ಬಿದ್ದಿತ್ತು, ನಾನು ಕಿತ್ಕೊಂಡಿಲ್ಲ, ನಾನು ನೋಡಿಲ್ಲ, ನಾನು ಇರೋದನ್ನ ಎತ್ಕೊಬಂದೆ. ಸೊ ಆ ಬಾಲ್ ಅಲ್ಲಿಂದ ಕೂಡ ಬಿದ್ದಿರ್ಬೋದು ಅಂತ ಕೂಡ ಥಿಂಕ್ ಮಾಡ್ಬೋದು. ಸೊ ಹಾಗಾಗಿ ಭವ್ಯಗೌಡವರು ಆ ಸಿಚುವೇಶನ್ನ ಚೆನ್ನಾಗಿ ಯೂಸ್ ಮಾಡ್ಕೊಂಡ್ರು ಅಂತ ನನಗನ್ಸುತ್ತೆ. ಬಟ್ ನನಗೆ ಒಂದು ಅನ್ಸೋದೇನಪ್ಪ ಅಂದರೆ ಆನೆಸ್ಟ್ ಆಗಿದ್ದರೆ ಒಂದು ರೆಸ್ಪೆಕ್ಟ್ ಜಾಸ್ತಿ ಆಗ್ತಿತ್ತು ಭವ್ಯರ ಮೇಲೆ ಅನ್ನೋ ಫೀಲಿಂಗು. ಆ್ಯಂಡ್ ನನ್ನ ಪ್ರಕಾರ ಕೂಡ ಭವ್ಯವ್ರಿಗೆ ಅಲ್ಲಿ ಬಿದ್ದಿರೋದು ಅದಲ್ಲ, ಮೂರನೇ ನಂಬರ್ದಲ್ಲ, ಸಾರಿ ಮೂರನೇ ನಂಬರ್ ಬಿದ್ದಿರುತ್ತೆ ಅಥವಾ ಬೇರೆ ನಂಬರ್ ಬಿದ್ದಿರುತ್ತೆ, 9ನೇ ನಂಬರ್ದಲ್ಲ ಅಂತ ಭವ್ಯವರು ಕೂಡ ಗೊತ್ತಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್? ಸೊ ಇದಾದ ಮೇಲೆ ನೆಕ್ಸ್ಟು
ಭವ್ಯ ಮತ್ತು ಮೋಕ್ಷಿತ
ಏನೋ
ಏನೋ ಅಲ್ಲಿ ಮಾತಾಡ್ಕೊಂಡಿದ್ರು ಆ ಬಾಲ್ ಆ ಟೈಮಲ್ಲಿ.
ಸೊ ನೋಡಿ, ಈ ಬಾಲ್ ನಡುವೆ ಒಂದು ಮಾತುಕತೆ ಆಗಿದೆ. ಯಾವಾಗ ಗೊತ್ತಾ, ಬಾಲ್ ಬೀಳುತ್ತಲ್ಲ ತಗೊಳ್ತಾರಲ್ಲ ಆ ಟೈಮಲ್ಲಿ ಮೋಕ್ಷಿ ಮತ್ತು ಭವ್ಯಗೌಡ ಇವರಿಬ್ಬರ ಮಧ್ಯೆ ಒಂದಿಷ್ಟು ಮಾತುಕತೆ ಆಗಿದೆ. ನಾನು ಹೇಳಿದ್ನಲ್ಲ, ಅಂದರೆ ಇಲ್ಲಿ ತಂದಿದ್ದಕ್ಕೆ ಹೂವನ್ನು ನಂದಿರೋದಾಗ್ಬೋದು, ಇದೆಲ್ಲ ಇದೆಯಲ್ಲ. ಸೊ ಇದ್ರ ಬಗ್ಗೆ ಸೊ ಇಲ್ಲಿ ನಮ್ಗೆ ಎಲ್ಲದೂ ಕೂಡ ಕನೆಕ್ಟ್ ಆಗ್ತಿರುವಂಥದ್ದು. ಆ್ಯಂಡ್ ಇಲ್ಲಿ ಮಂಜಣ್ಣ ಮತ್ತು ಗೌತಮಿ ಮಾತಾಡಿದಂಥದ್ದು ಕ್ಲಿಯರಾಗಿ ಗೊತ್ತಾಗ್ತದೆ. ಅಲ್ಲಿ ಮಂಜಣ್ಣ ಹೇಳ್ತಿರೋದು ಏನಪ್ಪ ಅಂದರೆ, ಆ ಸಿಚುವೇಶನ್ ಆದಾಗ ಅವರಿಬ್ಬರ ಮಧ್ಯೆ ಏನೋ ಮಾತಾಗ್ತಿತ್ತು, ನಾನು ನೋಡಿದೆ, ಬಟ್ ಏನು ಮಾತಾಡೋದು ಅಂತ ಗೊತ್ತಿಲ್ಲ ಅನ್ನೋ ರೀತಿ ಹೇಳ್ತಿರ್ತಾರೆ. ಸೊ ಅದು ಇಲ್ಲಿ ಕನೆಕ್ಟ್ ಆಗ್ತದೆ ಇವಾಗ. ಇದಾದ ಮೇಲೆ ಭವ್ಯಗೌಡವರು ತ್ರಿವಿಕ್ರಮ್ ಹತ್ರ ಮಾತಾಡುವಂಥ ಮಾತು,
ಅಂತ ಹೇಳ್ದೆ.
ಹೇಳ್ಬೇಡಿ ಅಂದ್ರೆ ಸುಮ್ಮನೆ ಹೋಗಿ ರಜತ್ ನೀವು ಅಂತಂದಿದ್ದು.
ಸುಮ್ಮನೆ ಹೋಗಿ ರಜತ್ ಅಂತ ಹೇಳ್ದಂಗೆ ಇತ್ತ ಗೈಸ್ ಅದು. ಸುಮ್ಮನೆ ಹೋಗಿ ಸುಮ್ಮನೆ ಇರಿ, ಎರಡು ಡಿಫ್ರೆನ್ಸ್ ಇದೆ, ಓಕೆನಾ? ಎರಡು ಕೂಡ ಸೇಮ್ ಮೀನಿಂಗೇ ಕೊಡುತ್ತೆ ಒಂದು ರೀತಿ ಯೋಚನೆ ಮಾಡಿದಾಗ. ಬಟ್ ಏನು ಗೊತ್ತಾ, ಇಲ್ಲಿ ತುಂಬ ಪರ್ಸ್ಪೆಕ್ಟಿವ್ ಅನ್ನೋದು ಬರುತ್ತೆ ಅಥವಾ ಒಂದು ಟೋನ್ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಏನಾದರೂ ಫಾರ್ ಎಕ್ಸಾಂಪಲ್ ಆಪೋನೆಂಟ್ ಬೇರೆ ಯಾರು ರಜತ್, ಸೊ ಹಾಗೆ ಅವ್ರು ಸುಮ್ಮನೆ ಹೇಳ್ತಿದ್ದಾರೆ, ಹಾಗಾಗಿ ರಜತ್ ಹಿಂಗೆ ಹೇಳಿದಾಗ ಸುಮ್ಮನೆ ಹೋಗಿ ರಜತ್ ಅನ್ನೋ ರೀತಿ ಬಂದಾಗ ಹೌದು ಈಗ ಆಪೋನೆಂಟ್ ಆಗಿದ್ರು ಸುಳ್ಳು ಕೂಡ ಹೇಳ್ತಿರ್ಬೋದು, ಹಾಗಾಗಿ ನಾನು ಎತ್ಕೋತಾರೆ ಬಂದು ಗೆಲ್ತಾರೆ ಅಂದ್ಬಿಟ್ಟು ರಜತ್ ಹಿಂಗೆ ಹೇಳಿರ್ಬೋದು ಅಂದ್ಬಿಟ್ಟು ಭವ್ಯ ಹಿಂಗೆ ಹೇಳಿದ್ರು ಅಂತ ಕೂಡ ತಗೋ ಮಾತಾಡ್ಬೋದು. ಬಟ್ ನನಗೆ ಆ ಸಿಚುವೇಶನ್ ನೋಡಿದಾಗ ನಂಗೆ ಕನೆಕ್ಟ್ ಆಗ್ತಿಲ್ಲ, ಅದೇ ಮೇನ್ ಆಗ್ತಿರುವಂಥದ್ದು. ಅಲ್ಲಿ ಏನು ಗೊತ್ತಾ, ಇಲ್ಲಿ ಏನಾಗಿದೆ ಏನು ಕತೆ ಅಂತ ಭವ್ಯಗೌಡವ್ರಿಗೆ ಗೊತ್ತಿರಬೇಕು. ಅವ್ರು ನೋಡೋಣ ಇವತ್ತು ಏನು ಮಾತಾಡ್ತಾರೆ, ಎಷ್ಟು ಮಟ್ಟ ಸತ್ಯ ಹೇಳ್ತಾರೆ ಅಂತ ನನಗೂ ಗೊತ್ತಿಲ್ಲ. ಬಟ್ ನನಗೆ ಕನೆಕ್ಟ್ ಆಗ್ತಿರೋದು ಏನಂದರೆ ಬೇರೆ ಥರ. ಬಟ್ ಇಲ್ಲಿ ಇವ್ರು ಹೇಳ್ತಿರೋಂಥದ್ದು ಈ ಥರ ನೋಡಿದಾಗ ಓಕೆ ಈ ಥರನೂ ಇರ್ಬೋದಲ್ಲ ಅಂತ ಕೂಡ ಅನಿಸುತ್ತೆ, ಯಾಕಂದರೆ ಹೇಳ್ದಂಗೆ ಕನೆಕ್ಟ್ ಆಗುತ್ತೆ ಅದು. ಕೇಳಿಸ್ಕೊಳ್ಳಿ,
ಅಂತ ಹೇಳ್ದೆ.
ಹೇಳ್ಬೇಡಿ ಅಂದ್ರೆ ಸುಮ್ಮನೆ ಹೋಗಿ ರಜತ್ ನೀವು
ಸುಮ್ಮನೆ ಹೋಗಿ ಅಂತ ಬಂದಾಗ ಆಪೋನೆಂಟ್ ಇದ್ದಾರೆ, ಆಪೋನೆಂಟ್ ಬಂದು ನನ್ನ ಹತ್ರ ಹೇಳ್ತಿದ್ದಾರೆ ಅಂದಾಗ ಈ ಕಾಂಪಿಟೇಟರ್ ಆ್ಯಕ್ಚುಲಿ, ಓಕೆನಾ? ಸೊ ಹಿಂಗಿರಬೇಕಾದ್ರೆ ಇವಾಗ ಭವ್ಯಗೌಡ ಹೇಳ್ತಿರುವಂಥ ರೀತಿ ನೋಡಿದಾಗ ಅದು ಕೂಡ ತ್ರಿವಿಕ್ರಮ್ ಕೇಳ್ತಿರ್ಬೇಕಾದ್ರೆ ಸತ್ಯನೇ ಹೇಳ್ತಾರೆ ಅಂತ ಅನಿಸುತ್ತೆ ನನಗೆ, ಓಕೆನಾ? ಸೊ ಈ ಥರ ಕೂಡ ನೀವು ಥಿಂಕ್ ಮಾಡ್ಬೋದು, ಯಾಕಂದರೆ ಈ ಥರ ಕೂಡ ಆಗುತ್ತೆ ಇದು.
ಅಂತಂದಿದ್ದು. ಅವರು ನನಗೆ ಬಾಲ್ ಹಿಂಗ್ ಇಟ್ಕೊಂಡಲ್ಲ, ನಾನು ಪ್ರಾಮಿಸ್ ಮಾಡಿ ಹೇಳ್ತೀನಿ,
Again promise,
if in case ಆ ಟಾಪಿಕ್ ಏನಾದರೂ ವೀಕೆಂಡಲ್ಲಿ ಬಂದು ಅದು ಎಲ್ಲಿಂದ ಬಿದ್ದಿದೆ ಬಾಲು, ಇಲ್ಲ ಇಲ್ಲಿಂದ ಬಂದು ಬಿದ್ದಿರೋದು ಅಂತ ಏನಾದರೂ ಬಂದರೆ ನಾನು I am ready to quit my captain
quit ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ನನ್ನ ಪ್ರಕಾರ ಇದು ಭವ್ಯಗೌಡವ್ರ ಮೇಲೆ ಜಾಸ್ತಿ ಒಂದು ಬ್ಲೇಮ್ ಅನ್ನೋಕ್ಕಿಂತ ಹೆಚ್ಚಾಗಿ ಉಸ್ತುವಾರಿ ಮೇಲೆ ಹೋಗುತ್ತೆ. ಮತ್ತು ಆ ತಪ್ಪನ್ನ ನೋಡಿದ್ದು ಕೂಡ ಅದು ಗೊತ್ತಿದ್ದು ಕೂಡ ಯಾಕೆ ತಪ್ಪು ಹೇಳಿಲ್ಲ ಅಂದ್ಬಿಟ್ಟು ಮೋಕ್ಷಿತವ್ರಿಗೂ ಕ್ಲಾಸ್ ಆಗೋಂಥ ಚಾನ್ಸ್ಗಳಿದೆ ಅಂತ ಅನ್ಸುತ್ತೆ. ಅದಾದ ಮೇಲೆ ಭವ್ಯಗೌಡವ್ರಿಗೆ ಒಂದು ಪ್ರಶ್ನೆ ಮಾಡ್ತಾರೆ, ಸೊ ಮನಸಾಕ್ಷಿ ನಿಮ್ಗೆ ಏನು ಹೇಳುತ್ತೆ ಅದನ್ನು ಒಪ್ಕೊಳ್ಳಿ ಅನ್ನೋ ರೀತಿ ಇರ್ಬೋದು ಅನ್ಸುತ್ತೆ, ಕಾದ್ ನೋಡೋಣ. ಬಟ್ ನನಗೆ ಕೆಲವು ವಿಷಯಗಳು ಆನೆಸ್ಟಾಗಿ ಇಲ್ಲ ಅನ್ನೋದು ಅನ್ಸುತ್ತೆ. ಬಟ್ ಈ ವಿಷಯ ಈ ವಿಡಿಯೋ ನೋಡಿದಾಗ ಓಕೆ ಹಿಂಗೂ ಇರ್ಬೋದಲ್ವಾ ಗುರು ಅಂತ ಅನ್ಸುತ್ತೆ ಅಷ್ಟೇ.
ಅಷ್ಟೆ.
ಹೇಳ್ಬೇಡಿ ಹೇಳ್ಬೇಡಿ ಅಂತಂದ್ರು.
ಹೇಳ್ಬೇಡಿ
ಆ್ಯಕ್ಚುಲಿ ನೋಡಿ ಇಷ್ಟೇ ವಿಷಯ, ಅಲ್ಲಿ ರಜತ್ ಹೇಳಿದ್ನ ಕೇಳಿ ಇಲ್ಲಿ ತ್ರಿವಿಕ್ರಮ್ ಹೇಳ್ತಾರೆ ನೋಡಿ, ಹೇಳ್ಬೇಡಿ ಹೇಳ್ಬೇಡಿ ಅಂತ ಏನು ಹೇಳಿಲ್ಲ, ಸುಮ್ಮನಿರಿ ಅಂತ ಹೇಳಿದ್ರು ಅಂತ ಹೇಳಿದ್ರು. ಬಟ್ ಇಲ್ಲಿ ವರ್ಡ್ ಚೇಂಜ್ ಆಯಿತು. ಸೊ ಒಬ್ಬರಿಂದ ಒಬ್ರಿಗೆ ಹೇಳ್ಬೇಕಾದ್ರೆ ವಿಷಯಗಳು ಬೇರೆ ಬೇರೆ ಥರ ಹೋಗುತ್ತೆ. ಸೊ ಇವಾಗ ಇಲ್ಲಿ ರಜತ್ಗೆ ಮತ್ತು ಭವ್ಯಂಗೆ ಇಬ್ಬರಿಗೆ ಗೊತ್ತು ಅಲ್ಲಿ ಏನಾಯಿತು ಏನು ಕತೆ ಅಂತ, ಯಾಕಂದ್ರೆ ನಮಗೆ ಮೈಕ್ ಇಲ್ದಿರೋ ಒಂದು ಕಾರಣದಿಂದ ಕ್ಲಿಯರಾಗಿ ಏನು ಬಂದಿದೆ ಅನ್ನೋದು ಗೊತ್ತಾಗ್ತಿಲ್ಲ.
ಬೇಡಿ ಅಂತ ನಾನು ಹೇಳಿಲ್ಲ. ಅಕಸ್ಮಾತ್ ನಮ್ಮ ಹತ್ರ ಮೈಕ್ ಇದ್ದಿದ್ರೆ ಸರಿ ಇರೋದು, ಮೈಕ್ ಇರಲಿಲ್ಲ.
ಇದೇ ಪಾಯಿಂಟ್.
ಅಕಸ್ಮಾತ್ ಇನ್ ಕೇಸ್ ನಾನು ಹಂಗೆ ಹೇಳಿದ್ದೀನಿ, ಆ ಬಾಲ್ ಬೇರೆ ಕಡೆಯಿಂದ ಬಿದ್ದಿದೆ, ಇದು
ಬಿದ್ದಿದ್ ನೋಡಿದೀರಾ, ಇಲ್ಲ ಆ ಬಾಲ್ ಇರ್ಲಿಲ್ಲ ಆಮೇಲೆ ಬಂತು ನೀವು.
ಈ ಪಾಯಿಂಟ್ ಕೇಳ್ಕೊಳ್ಳಿ.
ಬಾಲ್ ಬೇರೆ ಕಡೆಯಿಂದ ಬಿದ್ದಿದೆ, ಇದು ಆಟ ಒಬ್ರು ಯಾರಿಗೂ ಹೋಗ್ಬೇಕಾಗಿರೋದು ಕ್ಯಾಪ್ಟನ್ಸಿ
ಸೊ ಇದು ನೆನೆ ಪಾಯಿಂಟ್ ಬಂತು. ಬಟ್ ಏನಪ್ಪ ಅಂದರೆ ಭವ್ಯಗೌಡರು ಆ ಬಾಲ್ನ ಎತ್ಕೊಂಡಿದ್ದಾರೆ, ಆ ಬಾಲಿಂದ ಒಂದು ಸ್ವಲ್ಪ ಮೋಸ ಆಗಿದೆ ಅನ್ನೋದು ಸತ್ಯ ಅನ್ನೋದು ಅದು ಬಿಟ್ಟರೆ, ಯಾಕಂದರೆ ಆ ಬಾಲ್ ಗೊತ್ತಿದ್ದು ಮಾಡ್ರೋ ಗೊತ್ತಿಲ್ಲದೆ ಮಾಡಿದ್ರು, ಬಟ್ ಆ್ಯಕ್ಚುಲಿ ಆ ಬಾಲ್ನ ಮುಟ್ಬಾರ್ದಾಗಿತ್ತು. ಜೊತೆಗೆ ಎತ್ಕೊಂಡಿರೋದು ನೋಡಿದಾಗ ಬೇರೆ ಬೇರೆ ಕತೆ ಮಾತಾಡ್ಬೋದು. ಒಂದು, ಈಗ ಆ ಬಾಲ್ ತಗೊಂಡ್ಮೇಲೆ ಕೂಡ ಹಾಕೋದು ಇಂಪಾರ್ಟೆಂಟ್ ಇತ್ತು, ಅದನ್ನು ಹಾಕಿ ಗೆದ್ದಿದ್ದಾರೆ ಅನ್ನೋದು ಯೋಚನೆ ಮಾಡ್ಬೋದು. ಇನ್ನೊಂದು ಕಡೆ ಆ ಬಾಲ್ ವ್ಯಾಲಿಡೇ ಇಲ್ಲ, ಅದನ್ನು ಹಾಕಿ ಗೆದ್ರು ಅನ್ನೋದು ಕೂಡ ಬರುತ್ತೆ. ಇವಾಗ ಬಾಲ್ ಇರಲಿಲ್ಲ ಅಂದರೆ ಉಸ್ತುವಾರಿ ಕೆಲಸಗಳು ಅವ್ರು ಕಟ್ಟ ಮಾಡಿದರೆ, ಈ ಕಡೆ ತ್ರಿವಿಕ್ರಮ್ ಅವ್ರು ಇವ್ರು ಬಾಲ್ ಕೊಟ್ಟಿದ್ರೆ ಆಟೋಮೆಟಿಕ್ಕಾಗಿ ಇದೇ ರೀತಿ ರಿಪೀಟ್ ಆಗ್ತಿತ್ತೇನೋ. ಸೊ ಎಗೇನ್ ಆಗದಿರೋದ್ರ ಬಗ್ಗೆ ಮಾತಾಡೋಕ್ಕಿಂತ ಹೆಚ್ಚಾಗಿ ಆಗಿರುವಂಥದ್ರ ಬಗ್ಗೆ ಮಾತಾಡಿದ್ರೆ ಒಳ್ಳೇದು ಅಂತ ಅನ್ಸುತ್ತೆ,
ಇವಳಿಗೆ ಬಂದಿದೆ ಅಂತ ಏನಾದ್ರು ಮಾತು ಬಂದರೆ I'm ready to quit my captaincy ಅಷ್ಟೇ.
ಬರುತ್ತೆ ಅನ್ಸುತ್ತೆ.
ನಾನು ಅದನ್ನೇ ಮೋಕ್ಷಿತ್ ಅವ್ರಿಗೂ ಹೇಳಿದೆ.
ಸೊ ಇದು ಮೋಕ್ಷಿತ್ ಅವ್ರಿಗೆ ತ್ರಿವಿಕ್ರಮ್ ಹೇಳ್ತಿರುವಂಥದ್ದು, ಓಕೆನಾ?
If in that is the case, ನೀವು ಎಲ್ಲಿಂದನೋ ಬಿದ್ದಿದ್ದು ನೋಡಿದೀರಾ,
ಆ್ಯಂಡ್ ಇದೇ ಮ್ಯಾಟ್ರ್ ಆಗ್ತಿರೋಂಥದ್ದು, ಮೋಕ್ಷಿಗೆ ಗೊತ್ತಿದ್ದು ತಪ್ಪು ಮಾಡಿದ್ದಾರೆ ಅನ್ನೋದು ಇದಕ್ಕೆ ಹೇಳ್ತಿರುವಂಥದ್ದು. ಯಾಕೆ ಮೋಕ್ಷಿಗೆ ಗೊತ್ತಿದ್ದು ಕೂಡ ತಪ್ಪು ಆಗಕ್ಕೆ ಬಿಟ್ಟರು?
ಇಲ್ಲ ಆ ಬಾಲ್ ಇರ್ಲಿಲ್ಲ ಆಮೇಲೆ ಬಂತು, ನೀವು ಅದನ್ನ ಎತ್ಕೊಳಕ್ ಹೋದ್ರಿ, ಅಲ್ಲ ನೀವು ಎತ್ಕೋಬಾರ್ದು ಅಂತ ಡಿಸೈಡ್ ಮಾಡಿದ್ರಿ, ಬಟ್
ಅದು ಆ್ಯಕ್ಚುಲಿ ಖುಷಿ ಗುರು, ಯಾಕಂದರೆ ಮೋಕ್ಷಿ ಒಂದು ಪರ್ಸೆಂಟೇಜ್ ಮೇಂಟೈನ್ ಮಾಡ್ರು ಅಂತ ಅನಿಸ್ತು ನನಗೆ. ಯಾಕಂದರೆ ಅವ್ರಿಗೆ ಗೊತ್ತಾಗಿದೆ, ಇವಾಗ ಭವ್ಯಗೌಡ ಹೇಳ್ತಿರುವಂಥದ್ದು ಗೊತ್ತಿಲ್ಲ ಅಂತ, ಓಕೆನಾ, ಇದೇ ಬಾಲ ಇಲ್ವ ಅಂತ ಗೊತ್ತಿಲ್ಲ ಅಂತ ಇವ್ರು ಹೇಳ್ತಿದ್ದಾರೆ. ಬಟ್ ಇವರು ಮೋಕ್ಷ ಏನಿದ್ದಾರೆ ಅವ್ರಿಗೆ ಗೊತ್ತಾಗಿದೆ ಆ ಬಾಲು ಅದು ಇದರಿಂದ ಬಿದ್ದಿರೋದಲ್ಲ, ಮೂರನೇ ಇದರಿಂದ ಬಿದ್ದಿರೋದಂತ. ಸೊ ಹಾಗಾಗಿ ಮೋಕ್ಷ ಏನು ಮಾಡಿದ್ದಾರೆ, ಅದನ್ನು ಎತ್ಕೊಳ್ಳೋಕೆ ಹೋಗಿಲ್ಲ. ಸೊ ಈ ಎತ್ಕೊಳ್ಳೋಕೆ ಹೋಗ್ದಂತೆ ಇರೋದ್ರಿಂದ ಏನಿದೆ ಅದು ಅವ್ರ ಕ್ಯಾರೆಕ್ಟರ್ ತೋರಿಸುತ್ತೆ. ನೈಸ್, ಗೊತ್ತಿದ್ದು ಎತ್ಕೊಬೋದಾಗಿತ್ತು ಬೇಕಾದ್ರೆ, ಮೋಸ ಮಾಡಿ ಬೇಕಾದ್ರೆ, ಓಕೆನಾ. ಬಟ್ ಎತ್ಕೊಳ್ಳೋದಂತ ಇರೋದಿದೆಯಲ್ಲ ಒಳ್ಳೆ ಕೆಲಸ ಅದು.
ಭವ್ಯ ನೋಡಿ ಅದನ್ನ ಎತ್ಕೊಂಡು ಅದನ್ನ ನಿಮ್ಮ ಹತ್ರ ಕೇಳಿದ ಕ್ವಶನ್ ಏನು ಇಲ್ಲೇ ಇದ್ದಿದ್ದಲ್ವಾ ಅಂತ ಕೇಳಿದ್ರೆ ನೀವು ಹೌದು ಅಂತ ಹೇಳಿದ್ರಿ.
ನೋಡಿ, ಇದು ಗೊತ್ತಾಗಿದೆ, ಇಲ್ಲೇ ಇದ್ದಿದ್ದಲ್ವಾ ಅಂತ ಕೇಳಿದಾಗ ಮೋಕ್ಷಿಗೆ ಗೊತ್ತಿಲ್ಲದೆ ಅಂತ ಹೇಳಿದಾಗ ಬೇರೆ ಆಗೋದು. ಗೊತ್ತಿದ್ದು ಕೂಡ ಹೌದು ಇಲ್ಲಿದೆ ಅಂದಾಗ ಎತ್ಕೊಂಡಾಗ ಅಲ್ಲಿ ಹಾಕಕ್ಕೆ ಹೋಗ್ತಿರ್ಬೇಕಾದ್ರೆ ಅಟ್ಲೀಸ್ಟ್ ಹೇಳ್ಬೋದಾಗಿತ್ತಲ್ವಾ. ಅಟ್ಲೀಸ್ಟ್ ಅಲ್ಲಿ ನಿಮ್ಮ ಅವ್ರ ಜೊತೆ ಭವ್ಯಗಳ ಜೊತೆ ವಾದ ಮಾಡಲೇನು ಕೂಡ ಅವ್ರಿಗೆ ವಾದ ಮಾಡೋದು ಬೇಕಾಗಿಲ್ಲ. ಇಲ್ಲ ಭವ್ಯ ಅದು ಮೂರನೇದ್ರಿಂದ ಬಿದ್ದಿರೋದು ಮುಟ್ಟಬೇಡಿ ಅಂತ ಹೇಳಿದ್ರೆ ಮುಗ್ದೋಗ್ತಿತ್ತಲ್ಲ, ನೀವು ಉಸ್ತುವಾರಿ ಹತ್ರ ಹೋಗೋದು ಬೇಕಾಗಿರಲಿಲ್ಲ. ಆಯಿತು, ಈಗ ಸುದೀಪ್ ಅಣ್ಣ ಹೇಳಿದ್ರಲ್ಲ ಉಸ್ತುವಾರಿ ಆಗಬೇಡಿ ಆಗಿಗೆ ಪ್ಲೇಯರ್ಗಳು ಅಂತ ಹೇಳಿದ್ರಲ್ವಾ, ಆ ಥರ ತೊಗೊಂಡೋದ್ರೆ ಈಗ ಉಸ್ತುವಾರಿನೇ ಕೇಳಿದಾಗಾರು ನೀವು ಪಾಯಿಂಟ್ಗಳು ತೊಗೊಂಡು ಮಾತಾಡ್ಬೋಯ್ತಲ್ವಾ, ಯಾಕೆ ಮಾಡಲಿಲ್ಲ, ಯಾಕೆ ಸತ್ಯ ಹೇಳೋದಕ್ಕೆ ನಿಮ್ಮ ಬಾಯಿ ಬರಲಿಲ್ಲ, ಇದೇ ಪ್ರಶ್ನೆ ಇರುವಂಥದ್ದು.
ನಾನು ಅದನ್ನೇ ಹೇಳ್ತಾ ಇದ್ದೆ, ಯಾವ ಸ್ಟುಪಿಡು ಆ ಥರ ಮಾಡಲ್ಲ. If in case ಭವ್ಯನೇ ಇದ್ದಿದ್ರು ಅದನ್ನ ಮಾಡ್ತಾ ಇರ್ಲಿಲ್ಲ.
ಹೌದಲ್ವಾ? ಯಾರು ತಾನೇ ಬಿಡ್ತಾರೆ ಗುರು? ಆಪೋನೆಂಟು ನಿಮ್ಮನ್ನು ಸೋಲ್ಸೋದಕ್ಕೋಸ್ಕರ ನಿಮ್ಮ ಬಾಲ್ ತಗೊಂಡು ಹೋದರೆ ನೀವು ಹೆಂಗೆ ಬಿಡ್ತಾ ಇದ್ದೀರಾ, ಯಾವ ಮೈಂಡ್ ಸೆಟ್ಟಲ್ಲಿದ್ದೀರಾ?
ಅಂಡ್ ನೀನು ಅದನ್ನ ಹೇಳ್ದೆ ಕೂಡ, ನಾನೇ ಇದ್ದಿದ್ರು ಅಂತ ಒಳಗ್ ಬಿಡ್ತಾ ಇರಲಿಲ್ಲ, ಅದು ಬೇರೆ ಕಡೆಯಿಂದ ಬಿದ್ದಿದ್ದು ಅಂತ.
ಇದೇ ಪ್ರಶ್ನೆ ಬರ್ತಿರೋದು, ರಜತ್ ಹೆಂಗೆ ತಗೋಗ್ಬಿಟ್ರು, ಇವ್ರು ಹೆಂಗೆ ತಗೋಗ್ಬಿಟ್ರು, ಗೊತ್ತಿದ್ದು ಹೆಂಗೆ ಇಷ್ಟೊಂದು ತಪ್ಪುಗಳು ಮಾಡಿದ್ರಿ ನೀವು, ಅರ್ಥ ಆಗ್ತಿಲ್ಲ. ಇಲ್ಲಿ ಭವ್ಯ ತಪ್ಪು ಅನ್ನೋಕ್ಕಿಂತ ಹೆಚ್ಚಾಗಿ ಇವ್ರುಗಳ ತಪ್ಪು ಅನ್ನೋ ರೀತಿ ಮಾತಾಡೋಂಗಾಗಿದೆ ಇವಾಗ ವಿಷಯ
ನಾನು ಹೇಳಿದ್ದು ನೀವು ಬಿದ್ದಿದ್ದು ಅನ್ನೋದಾಗಿದ್ದಿದ್ರೆ ನೀವು ಯಾಕೆ ಬಿಟ್ಕೊಡೋಕ್ ಹೋದ್ರಿ?
ಅಲ್ವಾ? ಯಾಕೆ ಬಿಟ್ಕೊಟ್ರು ಪ್ರಶ್ನೆ ಅಗೇನ್.
ಅದಾದ್ಮೇಲೆ ಇಲ್ಲೆಲ್ಲ ಬಂದ್ಮೇಲೆ ಅದು ಬೇರೆ ಕಡೆಯಿಂದ ಬಂದಿದ್ದು ಅಂತ ಯಾಕೆ ಸ್ಟೇಟ್ಮೆಂಟ್ ತೆಗೆದ್ರಿ?
ಆ್ಯಂಡ್ ಇದೆಲ್ಲ ಆದಮೇಲೆ ಬಂದುಬಿಟ್ಟು ಎಗೇನ್ ಆ ಸ್ಟೇಟ್ಮೆಂಟ್ ಇವಾಗ ಯಾಕೆ ಹೇಳ್ತಿದ್ದೀರಾ? ಅವಾಗ ಹೇಳೋಕ್ಕೆ ಆಗದಿರೋರು ಇವಾಗ ಮಾತಾಡಿ ನ್ಯೂಸು. ಅವಾಗ ಹೇಳಿದರೆ ನಿಮ್ಮ ಆಟ ನೀವು ಗೆಲ್ಬೋಯ್ತು, ನೀವು ಕ್ಯಾಪ್ಟನ್ ಆಗ್ಬೋದಾಗಿತ್ತು. ನೆನ್ನೆ ನಿಜವಾಗ ನಾನು ಮೋಕ್ಷಿದವ್ರು ಮೋಸ ಆಯಿತು ಅಂದ್ಕೊಂಡೆ, ಬಟ್ ಇಲ್ಲಿ ಅವರ ಇದನ್ನು ಅವರೇ ಹಾಳು ಮಾಡ್ಕೊಂಡ್ರು ಅಂತ ಅನ್ಸುತ್ತೆ. ಯಾಕೆ ಹೇಳಿಲ್ಲ ಅನ್ನೋದು ಪ್ರಶ್ನೆ. ತಪ್ಪನ್ನ ಆಗಕ್ಕೆ ಬಿಟ್ರಲ್ಲ ಸೀರಿಯಸ್ಲಿ.
ಓಕೆನಾ?
ನೀವು ನಿಮ್ಮ ಪ್ರಕಾರ ನೀವು ನಂಗೆ ಆ ಥರ ಬಂದಿದ್ದು ನಾನು ಆಡಲ್ಲ ವಿಕ್ರಮ್, ಓಕೆ ಸರಿ, ನಾವು ನಿಮಗೆ ಬೇಡ ಓಕೆ, ಬಟ್ ಯಾರಿಗೂ ಬೇಡವಾಗಿತ್ತದು
ಹೌದು, ನಿಮಗೆ ಬೇಡ ಅಲ್ವಾ? ಯಾಕಂದ್ರೆ ಗೊತ್ತಾಗ್ತದೆ ನಿಮ್ಮ ಮೋಸದಿಂದ ಗೆಲ್ತಾರೆ ಅಂದರೆ ನಿಮ್ಗೆ ಗೊತ್ತಿದ್ದು ಅಟ್ಲೀಸ್ಟ್ ಉಸ್ತುವಾರಿಗಳಿಗೆ ಆ ಬಾಲ್ ಬಿದ್ದಿದೆ ಅಂತ ಎತ್ಕೊಳ್ಳಿ ಅಂತ ಹೇಳ್ಬಿಟ್ರೆ ಮುಗ್ದೋಗ್ತಿತ್ತು.
ಯಾರಿಗೂ ಬೇಡವಾಗಿತ್ತು. If in case ಭವ್ಯನ ಹತ್ರ ಬಾಲ್ ಇರಲಿಲ್ಲ, ಆಚೆ ಬಂದು ನಿಂತ್ಕೊಳ್ಳೋಳು.
ನೋಡಿ, ಇದು ಗೇಮ್ನ ಇನ್ನೊಂದು ಥರ ತಗೊಂಡು ಹೋಗುತ್ತೆ.
ಯಾರನ್ನ ಫಸ್ಟ್ ಹಾಕ್ದವ್ರು ಕೊಟ್ಟಿರೋರು,
ಫಸ್ಟ್ ಯಾರು ಆಗ್ತಾಯಿದ್ರು ಅವ್ರು ಕೊಡೋರು ಅಂತ
ಇಲ್ವಾ ಕೊಡಕ್ ಹೋಗಲ್ವಾ, ಅವ್ರು ಕ್ಯಾಪ್ಟನ್ ಆಗ್ಬಾರ್ದು ಅಂತಂದ್ರೆ ಬಿಟ್ಟಿರೋರು.
ಇಷ್ಟೇ, ತುಂಬ ಸಿಂಪಲ್ ಸಾಲ್ವ್ ಆಗಿ ಹೋಗ್ತಿತ್ತು.
ಈಗ do you think like ನಿನ್ನ ಹತ್ರ ಬಾಲ್ ಇರಲಿಲ್ಲ ಅಂದ್ರೆ ನಾನು 4 ಬಾಲ್ ನಿಂಗೆ ಕೊಡ್ತಿರ್ಲಿಲ್ಲ?
ಸೊ ಇವಾಗ ತ್ರಿವಿಕ್ರಮ್ ಕೊಡೋರು, ತ್ರಿವಿಕ್ರಮ್ ಕೊಟ್ಟ ಮೇಲೆ ಅಗೇನ್ ಟಾಸ್ಕ್ ಕ್ವೀನ್ ಅಂತ ಅನ್ಸ್ಕೊಂಡಿರುವಂಥ ಭವ್ಯಗೌಡರು ಪಕ್ಕ ಆಗ್ತಾಯಿದ್ರು. ಅಗೇನ್ ನಾನು ಒಂದು ವಿಷಯ ಹೇಳ್ತೀನಿ, ಟಾಸ್ಕ್ಗೂ ಮತ್ತು ಅಗೇನ್ ಈ ವಿಷಯಗಳಿಗೂ ಸಂಬಂಧ ಇಲ್ಲ. ಅವ್ರು ಟಾಸ್ಕ್ ಅಂತ ಬಂದಾಗ ಇವತ್ತು ಕೂಡ ಸಖತ್ತಾಗಿ ಆಟ ಆಡ್ತಾರೆ. ನೆನ್ನೆ ಆ ಬಾಲ್ ಹಾಕಿದ್ದು ನೋಡ್ಬೋದು, ಎಷ್ಟು ಜನ ಎಷ್ಟೆಲ್ಲ ಬಾಲ್ ಮಾಡಿಕೊಂಡಿರು, ಒಂದು ಬಾಲ್ ಹಾಕ್ಬಿಟ್ಟು ಬಂದರು. ಸೊ ಇದೆಲ್ಲ ನೋಡಿದಾಗ ಅವ್ರ ಟಾಸ್ಕಲ್ಲಿ ಇವತ್ತಿಗೂ ಮಸ್ತಿದ್ದಾರೆ. ಬಟ್ ಏನಪ್ಪ ಅಂದರೆ ಕೆಲವೊಂದು ವಿಷಯಗಳು ನನಗೆ ಇವಾಗಲೂ ಕೂಡ ಕ್ಲಾರಿಟಿ ಸಿಗ್ತಾ ಇಲ್ಲ. ಭವ್ಯಗೌಡವ್ರ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡೋದಿಷ್ಟೇ ಆನೆಸ್ಟಿನ. ಆನೆಸ್ಟಿನ ಇವತ್ತು ತೋರಿಸ್ತಾರೆ ಏನು ಕತೆಯಿಂದ ಕಾದು ನೋಡಬೇಕು.
ಇಲ್ಲ, ನಾನು ಕೇಳ್ತಿರೋದಕ್ಕೆ ಎಕ್ಸ್ಪ್ಲೈನ್ ಮಾಡು.
ಕೊಡ್ತೀನಿ.
ಉಸ್ತುವಾರಿಗಳು ತಪ್ಪು, ಉಸ್ತುವಾರಿಗಳು ಆಟ ಆಡ್ತವ್ರೆ ಇಲ್ಲಿ.
ಇಲ್ಲ ಇಲ್ಲ, ಇದು ತ್ರಿವಿಕ್ರಮ್ ತಪ್ಪು. ಉಸ್ತುವಾರಿ ಆಟ ಆಡ್ತಿರೋದಕ್ಕೆ ಬಂದಿರೋಂಥದ್ದು. ಅಲ್ಲಿ ಬಂದಿರೋರು ಆಟ ಈಗ ಮೋಕ್ಷಿತ ಏನಿದ್ದಾರೆ ಅವರೇ ಹೇಳಬೇಕು ಅಂತ ಏನಿಲ್ಲ, ಬಟ್ ಕೇಳಿದಾಗ ಹೇಳ್ಬೋದಾಗಿತ್ತು. ಜೊತೆಗೆ ಇನ್ನೊಂದು ತಪ್ಪಾಗ್ತಿದ್ದಾಗ ಭವ್ಯಗೌಡರು ಕೇಳಿದಾಗ ಕೂಡ ನೀವು ಹೇಳ್ಬೋದಾಗಿತ್ತಲ್ಲ, ಅದು ತಪ್ಪು ಮಾಡಿದಂಥದ್ದು. ಅಲ್ಲೊಂದು ಆಪ್ಷನ್ ಇತ್ತು, ನೀವು ತಪ್ಪನ್ನ ಆಗೋದನ್ನ ತಡೆಯುವಂಥದ್ದು. ಆ ತಪ್ಪನ್ನ ಆಗೋಕ್ಕೆ ಯಾಕೆ ಬಿಟ್ಟರು, ಅದು ಇವಾಗ ಪ್ರಶ್ನೆ ಇರುವಂಥದ್ದು. ತಪ್ಪಾಗಲಿ ಅಂತಲೇ ಬಿಟ್ರಾ ಅನ್ನೋ ಪ್ರಶ್ನೆ ಕೂಡ ಬರುತ್ತೆ.
ಇದು ಹೆಂಗ್ ಸೌಂಡ್ ಆಗುತ್ತೆ ಗೊತ್ತಾ? ಆಮೇಲೆ ಬಂದ್ಬಿಟ್ಟು ನಾನು ಅದನ್ನು ಅವ್ರಿಗೂ ಹೇಳಿದೆ, ರಜತ್ ಅವ್ರಿಗೆ, ರಜತ್ ಬೈಗೂ ಅದನ್ನೇ ಹೇಳಿದೆ, ಭವ್ಯನ ಅಲ್ವಾ ಎತ್ಕೊಂಡು ಬಿಡು ಅಂತ ಸುಮ್ಮನೆ ಅದೇ.
ನೋಡಿ, ಇದನ್ನು ನಮ್ಗೆ ತೋರಿಸಿಲ್ಲ, ಬಟ್ ಇಲ್ಲಿ ರಜತ್ ಹೇಳಿರುವಂಥದ್ದು ನಮ್ಮ ಭವ್ಯ ಅಲ್ವಾ, ಎತ್ಕೊಳ್ಳಿ ಬಿಡು ಅನ್ನೋ ರೀತಿ. ಏನು ಗುರು, ಆನೆಸ್ಟಾಗಿ ಇವ್ರು ಇಂಡಿವಿಜುವಲ್ ಆಡ್ತಿದ್ದಾರಾ? ಇಂಡಿವಿಜುವಲ್ ಆಡ್ತೀನಿ ಅಂದ್ಬಿಟ್ಟು ಅಷ್ಟೆಲ್ಲ ಮಾತಾಡ್ತಾರೆ ನಮ್ಮ ರಜತ್ ಅವರು. ಹೇಗೆ ಇಂಡಿವಿಜುವಲಿಟಿಯಲ್ಲಿ ಬಂತು?
ಕೇಳಿಲ್ಲ, ಎತ್ಕೊಂಡ್ಲು, ಎತ್ಕೊಂಡಾದ್ಮೇಲೆ ಹೇಳ್ಬೇಡಿ ಹೇಳ್ಬೇಡಿ ಅಂತ ಅಂದ್ಲು.
ಹೇಳ್ಬೇಡಿ ಅಂತ ಎಷ್ಟು ಆ ಕಾನ್ವರ್ಸೇಷನ್ ಕ್ಲಿಪ್ಪೇ ತೆಗ್ಸ್ಬಿಡ್ಲಪ್ಪ ವೀಕೆಂಡ್.
ಕೇಳು
ತೆಗ್ಸ್ಬೇಕು ಗುರು, ತೆಗ್ಸ್ಬೇಕು, ವಿತ್ ಪ್ರೂಫ್ ಎಲ್ಲ ಗೊತ್ತಾಗಬೇಕು. ಆ್ಯಂಡ್ ಇದೇನು ದೊಡ್ಡ ವಿಷಯನೂ ಅಲ್ಲ ಗುರು, ಹೋದ ಸೀಸನು ಆಗಿತ್ತು, ತುಂಬ ಸೀಸನ್ಗಳಾಗತ್ತೆ, ಇದೇನು ದೊಡ್ಡ ವಿಷಯ ಅಲ್ಲ. ಬಟ್ ಏನಂದರೆ ನಾನು ಎಕ್ಸ್ಪೆಕ್ಟ್ ಮಾಡೋಂಥದ್ದು ತಪ್ಪಾಗಿದೆ, ಅಕ್ಸೆಪ್ಟ್ ಮಾಡಿ, ಅಕ್ಸೆಪ್ಟ್ ಮಾಡ್ಬಿಟ್ಟು ನೀವು ಮುಂದೆ ಹೋಗಿ. ನಮ್ಗೆ ಇವಾಗ ಏನಂದರೆ ಎರಡು ಕಡೆಯೂ ಕೂಡ ಸರಿ ಅಂತ ಅನಿಸ್ತಿದೆ. ಸೊ ಇದನ್ನು ನಮ್ಗೆ ಕ್ಲಾರಿಟಿ ಸಿಕ್ಬಿಟ್ರೆ ಈಸಿ ಆಗುತ್ತೆ.
ನೀನು ಆಡೋ ಗೇಮಲ್ಲಿ ಯಾವ ಥರ ನಾನು ಏನಾದ್ರು ಸಂಶಯ ಪಟ್ಟಿದ್ದೀನಾ? ಇಲ್ಲ ಯಾವ್ದಾರ ಒಂದು ವಿಷಯದ ಬಗ್ಗೆ ಸಂಶಯ ಪಟ್ಟಿದ್ದೀನಾ?
ಇಲ್ಲ ಇಲ್ಲ.
ಆ್ಯಂಡ್ ಇವಾಗ ಏನು ಗೊತ್ತಾ ಅನಿಸುವಂಥದ್ದು, ಅವತ್ತೇನೋ ಮೋಸ ಮಾಡಿ ಗೆಲ್ತೀಯ ಅಂತ ಅಂದಾಗ ತುಂಬ ಜನ ಕ್ವಶನ್ ಮಾಡಿಲ್ಲ, ಅವತ್ತು ಏನು ಟಾಪಿಕ್ ಅಂತಲೇ ಗೊತ್ತಿಲ್ಲ, ಅದಕ್ಕೆ ನಾನು ಅದ್ರ ಬಗ್ಗೆ ಮಾತಾಡಿಲ್ಲ. ಹೇಗೇನು ತ್ರಿವಿಕ್ರಮ್ ಮಾತು ಕೇಳಿ, ಸೊ ಈ ಥರ ಮಾತಾಡೋಂಥವ್ರು ಅವತ್ತು ಒಂದು ರೇಗ್ಸ ಕೂಡ ಮಾತಾಡಿರ್ಬೋದು. ಸೊ ಇದನ್ನು ಯಾರೂ ಕನೆಕ್ಟ್ ಮಾಡಲ್ಲ, ಅದನ್ನ ಇಟ್ಕೊಂಡು ಅದನ್ನ ಏಟ್ ಮಾಡೋಕೆ ಹೋಗ್ತೀರಾ. ಸೊ ಇದೇ ವಿಷಯಕ್ಕೆ ನಾನು ಕೆಲವು ವಿಷಯಗಳನ್ನ ಸ್ಟಾಪ್ ಮಾಡ್ತೀನಿ, ಯಾಕಂದರೆ ಅದು ಬೇರೆ ವಿಷಯ ಇರುತ್ತೆ, ಅದನ್ನು ಬೇರೆ ರೀತಿ ನಮಗೆ ಪೋರ್ಟ್ರೇಟ್ ಮಾಡ್ತಾರೆ ಬಿಗ್ ಬಾಸ್ ಅವರು. ಸೊ ಅದನ್ನು ತೊಗೊಂಡು ಮಾತಾಡೋದು ಬೇಡ, ಯಾಕಂದರೆ ನನ್ನನ್ನು ಕ್ವಶನ್ ಮಾಡಿದ್ರೆ ನನ್ನ ಹತ್ರ ಉತ್ತರ ಇರಬೇಕು. ಇವತ್ತು ನೋಡಿ, ಇವತ್ತು ನನಗೆ ಅದಕ್ಕೆ ಉತ್ತರ ಇವತ್ತು ಸಿಗ್ತಿದೆ. ಸೊ ಇಲ್ಲಿ ತ್ರಿವಿಕ್ರಮ್ ಅವರು ಇವ್ರ ಆಟಗಳೇನು ಅಂತ ಗೊತ್ತಿದೆ, ಸೊ ಇಲ್ಲೇ ಗೊತ್ತಾಗ್ತಿದೆಯಲ್ಲ ಎಲ್ಲ.
ಹಾಂ, ಕೇಳ್ತಾ ಇರೋದು ನನಗೆ ಇದ್ದಿದ್ದು ಏನೇ ಡೌಟ್ ಬಂದ್ರು ನೀನ್ ಹತ್ರ ನೇರವಾಗಿ ಕ್ಲಿಯರ್ ಮಾಡ್ಕೊಂಡಿದ್ದೀನಿ.
ಸೊ ಇದಾದ ಮೇಲೆ ಭವ್ಯ ರಿಯಾಕ್ಷನ್.
ಸರಿ, ಆಡುವಾಗ ಹೇಳ್ಬೇಕಿತ್ತು ಗುರು, ಕ್ಯಾಪ್ಟನ್ ಆದ್ಮೇಲಲ್ಲ ಒಂದೊಂದು ರೀಸನ್ ಎತ್ಕೊಂಡು.
ನಾನು ಅದನ್ನೇ ಹೇಳ್ತಾ ಇರೋದು.
ನಂಗೆ ಲಿಟ್ರಲಿ.
ಇಷ್ಟೇ ಗುರು, ಆಟ ಆಡಾಗಲೇ ಸ್ಟಾಪ್ ಮಾಡಿದರೆ ಕತೆನೇ ಬೇರೆ. ಮೋಸ ಮಾಡ್ತಿದ್ರೋ ಏನು ಮಾಡ್ತಿದ್ರೋ ಅವಾಗ ಕಣ್ಣು ಕಾಣಿಸ್ತಲ್ವ ತಪ್ಪು ಅಂತ ಆವಾಗಲೇ ಕ್ವಶನ್ ಮಾಡಿದರೆ ಸರಿಯಾಗಿ ತಗ್ಲಾಕೊಳ್ಳೋರ, ಅಥವಾ ನೀವು ತಪ್ಪನ್ನ ತಡಿಬೋದಾಗಿತ್ತ, ನಿಮ್ಮ ಕೈಲಿತ್ತ ಎಲ್ಲ ಎಲ್ಲವೂ ಕೂಡ, ನೀವು ಯಾಕೆ ಕೆಲಸ ಮಾಡಲಿಲ್ಲ? ಮೋಕ್ಷಿ ಇಲ್ಲಿ ಒಂದು ಮೇಯ್ನಾಗಿ ಕ್ವಶನ್ ಮಾಡ್ತಾ ಇದ್ದಾರೆ. ಮೋಕ್ಷಿ ಕ್ವಶನ್ ಆಗುತ್ತೆ ಇದು. ಜೊತೆಗೆ ಉಸ್ತುವಾರಿಗಳು ಯಾಕೆ ಕರೆಕ್ಟಾಗಿ ಅದನ್ನು ನೋಡ್ಕೊಳ್ಳಿಲ್ಲ? ಆ್ಯಂಡ್ ಉಸ್ತುವಾರಿ ಕೇಳಿದಾಗ ಭವ್ಯರು ಇವರು ಯಾರು ಮೋಕ್ಷಿತವ್ರು ಯಾಕೆ ಕೇಳಲಿಲ್ಲ, ಭವ್ಯರು ಕೂಡ ಕೇಳಿದಾಗ ಮೋಕ್ಷಿತ್ ಯಾಕೆ ಮಾತಾಡಲಿಲ್ಲ, ಇದೆಲ್ಲವೂ ಕೂಡ ಬರುತ್ತೆ. ಇದೆಲ್ಲವೂ ಕೂಡ ಉತ್ತರ ಕೊಡೋಕ್ಕೆ ಮೋಕ್ಷಿತ ರೆಡಿ ಆಗಬೇಕು ಅನಿಸುತ್ತೆ. ನೆನ್ನೆ ಎಪಿಸೋಡ್ ನೋಡಿದ್ಮೇಲೆ ಇಷ್ಟು ವಿಷಯಗಳಿದೆ ಗೈಸ್, ಅದನ್ನು ವಿತ್ ಪ್ರೂಫ್ ನಿಮ್ಗೆ ಹಾಕಿದ್ದೀನಿ. ನನ್ನ ಪ್ರಕಾರ ಅಡ್ವಾಂಟೇಜ್ ತೊಗೊಂಡ್ರು ಆ ಸಿಚುವೇಶನ್ನ ಅಂತ ಅನಿಸುತ್ತೆ ನನಗೆ. ವೀಡಿಯೋಗಳನ್ನ ನೋಡ್ತಿರ್ಬೇಕಾದ್ರೆ ಭವ್ಯಗೌಡರು ಎಲ್ಲ ಗೊತ್ತಿದ್ದೇ ಮಾಡಿದ್ದಾರೆ ಅನ್ನೋ ರೀತಿ ನನಗೆ ಅನಿಸುತ್ತೆ. ಆ್ಯಂಡ್ ಅಲ್ಲಿ ಯಾರಿಗೂ ಕೂಡ ಗೊತ್ತಿಲ್ಲಲ್ವಾ, ಅದನ್ನು ಒಂದು ರೀತಿ ಬೇರೆ ಥರ ಪೋರ್ಟ್ರೇಟ್ ಮಾಡ್ತಿರ್ಬೋದು ಅಂತ ಕೂಡ ಅನಿಸುತ್ತೆ. ಬಟ್ ಅದನ್ನು ಬಿಟ್ಟು ತ್ರಿವಿಕ್ರಮ್ ಜೊತೆ ಮಾತಾಡ್ತಿರ್ಬೇಕಾದ್ರೆ ಓಕೆ ಹಿಂಗೂ ಇರ್ಬೋದಲ್ವಾ, ಈ ಥರನೇ ಹೇಳಿರ್ಬೋದಲ್ವಾ ಅಂತ ಕೂಡ ಅನಿಸುತ್ತೆ. ಸೊ ಹಾಗಾಗಿ 50-50 ಅಂತಲೂ ಹೇಳ್ಬೋದು. ಬಟ್ ನಾನು ನಿನ್ನೆ ಏನು ಹೇಳಿದೆ ಅದ್ರ ತಕ್ಕಂತೆ ಕೂಡ ಇರ್ಬೋದು ಅಂತ ಕೂಡ ಅನಿಸುತ್ತೆ. ಆ್ಯಂಡ್ ಇಲ್ಲಿ ನಿನ್ನೆ ಮೋಕ್ಷಿತ್ ಅವ್ರಿಗೆ ಮೋಸ ಆಗಿತ್ತು ಅಂತ ಏನೊಂದು ಪಾಯಿಂಟ್ ಹೇಳಿದ್ದೆ, ಅಲ್ಲಿ ಮೋಸ ಆಗಿಲ್ಲ. ಜೊತೆಗೆ ಟಾಸ್ಕಲ್ಲಿ ಅವರು ಅಷ್ಟೊಂದು ಕಾಣಿಸ್ಕೊಳ್ಳಿಲ್ಲ, ಅಲ್ಲಿ ಪ್ರೂವ್ ಮಾಡ್ಕೋತಿಲ್ಲ. ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಮೋಕ್ಷಿತ್ ಅವರು ಕೂಡ ಇಲ್ಲಿ ತಪ್ಪು ಮಾಡಿದ್ದಾರೆ, ಉಸ್ತುವಾರಿಗಳು ತಪ್ಪು ಮಾಡಿದ್ದಾರೆ, ಆ್ಯಂಡ್ ರಜತ್ ಕೂಡ ತಪ್ಪು ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಒಂದು ತಪ್ಪಿಗೆ ಶಿಕ್ಷೆ ಇವತ್ತು ಆಗಬೇಕು ಅಂತ ಅನ್ಕೋತೀನಿ. ಸೊ ಇದಿಷ್ಟು ವಿತ್ ಪ್ರೂಫ್ ನಿಮ್ಗೆ ತೋರಿಸಿರುವಂಥದ್ದು. ನಿಮ್ಮ ಅಭಿಪ್ರಾಯ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.